ನಮಸ್ತೆ ಸ್ನೇಹಿತರೆ, Kannada Deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ನಾವು ವಡ್ಡಾರಾಧನೆಯ ಕಥಾ ಸರಣಿಯನ್ನು ನಡೆಸ್ತಾ ಇದ್ವಿ ಅಲ್ವಾ? ಅದರಲ್ಲಿ ಇವತ್ತು ನಾಲ್ಕನೇ ಕಥೆಯಾಗಿರುವಂತಹ ಸನತ್ಕುಮಾರ ಚಕ್ರವರ್ತಿಯ ಕಥಾಭಾಗವನ್ನು ತಿಳ್ಕೊಳ್ಳೋಣ, ಅಂದರೆ ಸಾರಾಂಶವನ್ನು ತಿಳ್ಕೊಳ್ಳೋಣ. ಈ ಕಥೆಯ ಆರಂಭದ ಮೂರ್ನಾಲ್ಕು ಸಾಲುಗಳನ್ನು ಗಮನಿಸಿದ್ರೆ, ಆರಂಭದಲ್ಲಿ ಸನತ್ಕುಮಾರ ಚಕ್ರವರ್ತಿಯಾಗಿರ್ತಾರೆ. ಯಾವುದೋ ಕಾರಣಕ್ಕೆ ವೈರಾಗ್ಯ ಉಂಟಾಗಿ ತಪಸ್ವಿಗಳಾಗ್ತಾರೆ. ತಪಸ್ವಿಗಳಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ರೋಗ ರುಜಿನಗಳು ಬಾಧಿಸುತ್ತೆ ಅವ್ರಿಗೆ. ಅದನ್ನು ಸಹ ತಡ್ಕೊಂಡು ನೂರು ವರ್ಷಗಳ ಕಾಲ ಬದುಕಿರ್ತಾರಂತೆ ಸನತ್ಕುಮಾರ ಚಕ್ರವರ್ತಿ. ಇಷ್ಟಕ್ಕೂ ರಾಜನಾಗಿದ್ದವನು, ಸಕಲೈಶ್ವರ್ಯವನ್ನು ಅನುಭವಿಸ್ತಾ ಇರುವಂತಹ ವ್ಯಕ್ತಿ ತಪಸ್ವಿಗಳಾಗಿದ್ಯಾಕೆ? ತಪಸ್ವಿಗಳಾಗಿದ್ದೇನೋ ಸರಿ, ಅವನಿಗೆ ಯಾಕೆ ರೋಗ ರುಜಿನಗಳು ಬಂತು? ಯಾವುದೇ ರೀತಿಯ ಮದ್ದನ್ನು ಮಾಡ್ಕೊಂಡಿಲ್ವಾ ಅವರು? ಇಷ್ಟೆಲ್ಲ ನೋವನ್ನು ಬಾಧೆಯನ್ನು ತಡ್ಕೊಂಡಿರುವಂತಹ ಸನತ್ಕುಮಾರನಿಗೆ ಕೊನೆಗೆ ಏನು ಲಭಿಸ್ತು? ಇದೆಲ್ಲ ತಿಳ್ಕೊಬೇಕು ಅಂತಂದರೆ ನಾವು ಈ ಕಥಾಭಾಗವನ್ನು ತಿಳ್ಕೊಳ್ಳೇಬೇಕು. ಓಕೆನಾ? ತಿಳ್ಕೊಳ್ಳೋಣವಾ? ಸರಿ, ಮೊದಲಿಗೆ ಈ ಸನತ್ಕುಮಾರ ಯಾರು ಅನ್ನೋದನ್ನು ತಿಳ್ಕೊಳ್ಳೋಣ. ಜಂಬೂ ದ್ವೀಪ ಅಂತ ಇರುತ್ತೆ. ಆ ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ಕುರುಜಾಂಗಣ ಅನ್ನೋ ಒಂದು ನಾಡು, ಕುರುಜಾಂಗಣ ಅನ್ನೋ ನಾಡು, ಅಲ್ಲಿ ಹಸ್ತಿನಾಪುರ ಅನ್ನೋ ಒಂದು ಪಟ್ಟಣ ಇದೆಯಂತೆ. ಹಸ್ತಿನಾಪುರದ ಪಟ್ಟಣದ ರಾಜ ವಿಶ್ವಸೇನ ಮಹಾರಾಜ. ನೇರವಾಗಿ ಪಟ್ಟಣದ ಹೆಸರಿಂದನೇ ಶುರು ಮಾಡ್ಬೋದಾಗಿತ್ತು, ಆದರೆ ನಾನು ಪ್ರತಿಯೊಂದು ಪ್ರದೇಶದ ಹೆಸರನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಒಂದು ಲೈನ್ನ ಕೊಟ್ಬಿಟ್ಟು ಇದು ಯಾವ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಕೇಳ್ತಾರಲ್ವಾ. ಫಾರ್ ಎಕ್ಸಾಂಪಲ್, ಈ ಜಂಬೂ ದ್ವೀಪದ ಭರತ ಕ್ಷೇತ್ರದೊಳ್ ಕುರುಜಾಂಗಣಮೆಂಬುದು ನಾಡಲ್ಲಿ ಹಸ್ತಿನಾಪುರಮೆಂಬುದು ಇದು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಥವಾ ಯಾವ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೊಡ್ಬೋದಲ್ವಾ. ಅದಕ್ಕೋಸ್ಕರ ಪ್ರತಿಯೊಂದು ಕಥೆಯಲ್ಲಿ ಬರುವಂಥ ಪಟ್ಟಣಗಳನ್ನು ಸಹ ನೆನ್ಪಿಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಅಥವಾ ಒಂದು ಕಡೆ ಬರ್ಕೊಂಡ್ರೆ ತುಂಬ ಈಸಿಯಾಗಿ ಕತೆ ನೋಡಿದ ತಕ್ಷಣ ಈ ಪಟ್ಟಣ ಇಲ್ಲಿ ಇಷ್ಟೊಂದು ಜನ್ಮಾವಳಿಗಳು ಬಂದಿದ್ದಾವೆ ಅಂತೆಲ್ಲ ಅರ್ಥ ಆಗುತ್ತೆ. ಈ ಕೃತಿನಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು, ಯಾಕಂದರೆ ವಡ್ಡಾರಾಧನೆ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಕೃತಿ. ಹಾಗಾಗಿ ಪ್ರತಿಯೊಂದು ಕಥೆಯನ್ನು ಮುತುವರ್ಜಿಯಿಂದ ನಾವು ಓದಲೇಬೇಕಾಗುತ್ತೆ. ಸರಿ, ಇವಾಗ ಕತೆಗೆ ಬರೋಣವಾ? ಹಸ್ತಿನಾಪುರದ ರಾಜ ಯಾರು? ವಿಶ್ವಸೇನ ಮಹಾರಾಜ. ಅವನ ಪಟ್ಟದ ರಾಣಿನೇ ಸಹದೇವಿ. ಈ ದಂಪತಿಗಳಿಗೆ, ರಾಜ ಮತ್ತು ರಾಣಿ ದಂಪತಿಗಳಿಗೆ ಸನತ್ಕುಮಾರ ಮಗನಾಗಿ ಜನಿಸ್ತಾನೆ. ಅವನು ಯಾವ ಥರ ಇರ್ತಾನೆ ಅಂದರೆ ಗುಣವಂತ, ರೂಪವಂತ, ಲಕ್ಷಣವಂತ, ಎಲ್ಲ ಕಲೆಗಳನ್ನು ಸಿದ್ಧಿಸ್ಕೊಂಡಿರುವಂತಹ ಪರಿಪೂರ್ಣ ವ್ಯಕ್ತಿ ಅಂತಲೇ ಹೇಳ್ಬೋದು. ದೇವತೆಗಳನ್ನೇ ಮೀರಿಸುವಂಥ ಚೆಲುವು ಅವನಲ್ಲಿತ್ತು, ಅಷ್ಟು ರೂಪವಂತನಾಗಿದ್ದ. ಇಷ್ಟೊಂದು ಸ್ಫುರದ್ರೂಪಿಯಾಗಿರುವಂಥ ಸನತ್ಕುಮಾರನಿಗೆ ಒಬ್ಬ ಸ್ನೇಹಿತ ಕೂಡ ಇದ್ದ. ಅವನ ಹೆಸರೇ ಮಹೇಂದ್ರ ಸಿಂಹ ಅಂತ. ಈತ ಯಾರು ಅಂದರೆ ಮಹಾರಾಜನ ಸಾಮಂತರಾಗಿರುವಂತಹ ಸಿಂಹ ವಿಕ್ರಮನ ಮಗನೇ ಈ ಮಹೇಂದ್ರ ಸಿಂಹ. ಇವರಿಬ್ಬರು ಅತ್ಯಂತ ಪ್ರೀತಿಯಿಂದ ಒಬ್ಬರನ್ನೊಬ್ರು ಬಿಟ್ಕೊಡ್ದಲೇನೆ ತುಂಬ ಚೆನ್ನಾಗಿ ಕಾಲವನ್ನು ಕಳೀತಾ ಇರ್ತಾರೆ, ಆತ್ಮೀಯ ಗೆಳೆಯರು. ಹೀಗೆ ಸ್ವಲ್ಪ ಕಾಲ ಉರುಳುತ್ತೆ. ಒಂದಿನ ಈ ಹಸ್ತಿನಾಪುರದ ಪಕ್ಕದ ರಾಜ್ಯ ಅಂತಲೇ ಹೇಳ್ಬೋದು ಏಕಚಕ್ರ ಪಟ್ಟಣ ಅಂತ. ಆ ಏಕಚಕ್ರ ಪಟ್ಟಣವನ್ನು ಆಳ್ವಿಕೆ ಮಾಡೋನು ಭೂರಾಮ ಅನ್ನೋನು. ಈ ಭೂರಾಮ ಅನ್ನೋ ರಾಜ ವಿಶ್ವಸೇನ ಮಹಾರಾಜನಿಗೆ ಪಟ್ಟವಾರ ಮರುಗ ಅನ್ನೋ ಕೆಟ್ಟ ಕುದುರೆಯನ್ನ ಕಾಣಿಕೆಯಾಗಿ ಕಳಿಸ್ತಾನೆ. ಹೆಸರು ನೋಡಿ, ಪಟ್ಟವಾರ ಮರುಗ ಅಂತೆ ಕುದುರೆ ಹೆಸರು. ಕೆಟ್ಟ ಕುದುರೆ ಅಂತ ಅವರೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಅದು ಮನೋವೇಗದ ಗತಿಯಲ್ಲಿ ಓಡ್ತಾ ಇತ್ತಂತೆ ಕುದುರೆ. ಇಂಥ ಕೆಟ್ಟ ಕುದುರೆಯನ್ನ ಮಹಾರಾಜರಿಗೆ ಕಾಣಿಕೆಯಾಗಿ ಕೊಟ್ಟು ಕಳಿಸಿದ್ದಾರೆ ಭೂರಾಮ ಅನ್ನೋ ರಾಜ. ಹಸ್ತಿನಾಪುರಕ್ಕೆ ಉಡುಗೊರೆಯಾಗಿ ಬಂದಿರುವಂಥ ಈ ಕುದುರೆನ ಲಕ್ಷ್ಮೀ ಗೃಹ ಅನ್ನೋ ಉದ್ಯಾನವನದಲ್ಲಿ ಕಟ್ಟಾಕಿರ್ತಾರೆ. ಯಾರು? ಮಹಾರಾಜ ಅಲ್ಲಿ ಕಟ್ಟಾಕ್ಸಿರ್ತಾರೆ. ಇನ್ನು ಅದೇ ಸ್ಥಳಕ್ಕೆ ವಾಯುವಿಹಾರಕ್ಕೆ ಅಥವಾ ಸುತ್ತಾಡೋಕ್ಕೆ ಅಂತ ಬಂದಿರೋ ಸನತ್ ಕುಮಾರನ್ಗೆ ಆ ಕುದುರೆ ನೋಡಿ ತಾನೂ ಸಹ ಸವಾರಿ ಮಾಡಬೇಕು ಅಂತ ಆಸೆ ಆಗ್ಬಿಡುತ್ತೆ.
ತಕ್ಷಣವೇ ಕುದುರೆ ಏರಿ ಕುತ್ಕೊತಾನೆ. ಮೊದಲೇ ಕೆಟ್ಟ ಕುದುರೆ ಅನ್ನೋ ಹೆಸರು ಪಡ್ಕೊಂಡಿತ್ತಲ್ವ ಅದು, ಹೆಸರಿಗೆ ತಕ್ಕಂತೆ ಅದು ವಾರಿತ ಮತ್ತು ಪೂರಿತ ಅನ್ನೋ ಅಶ್ವಗತಿಗಳಲ್ಲಿ ಓಡೋದಕ್ಕೆ ಶುರು ಮಾಡುತ್ತೆ. ಎಷ್ಟು ಸ್ಪೀಡಾಗಿ ಸಾಧ್ಯನೋ ಅಷ್ಟು ಸ್ಪೀಡಾಗಿ ಮನೋವೇಗದ ಗತಿಯಲ್ಲಿ ಅದು ಓಡೋದಕ್ಕೆ ಶುರು ಮಾಡುತ್ತೆ. ಓಡಿ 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 ಆ ಸನತ್ಕುಮಾರನನ್ನ ಕಾಡಿನೊಳಗಡೆ ಕರ್ಕೊಂಡೋಗ್ಬಿಡುತ್ತೆ. ಇನ್ನು ಈ ಕಡೆ ಆ ಕುದುರೆ ನೋಡ್ಕೊಳ್ಳೋದಕ್ಕೆ ಅಂತಾನೆ ಕೆಲ ಸೈನಿಕರಿದ್ರಲ್ವಾ, ಅವರು ಏನೆಲ್ಲ ನಡೀತು ತಗೊಂಡೋಗಿ ಮಹಾರಾಜನಿಗೆ ಯಥಾವತ್ತಾಗಿ ಹಾಗೆ ಹೇಳ್ತಾರೆ. ಮಹಾರಾಜನಿಗೆ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಆ ಕುದುರೆ ನಮ್ಮ ಯುವರಾಜನಿಗೆ ಏನು ಅಪಾಯ ಮಾಡ್ಬಿಡುತ್ತೋ ಅಂತ ಗಾಬರಿಯಲ್ಲಿ ವಿಶ್ವಸೇನ ಮಹಾರಾಜ, ದೊಡ್ಡ ದೊಡ್ಡ ಸಾಮಂತರು, ಜೊತೆಗೆ ಅವನ ಆತ್ಮೀಯ ಗೆಳೆಯಾಗಿರುವಂತಹ ಮಹೇಂದ್ರ ಸಿಂಹ ಎಲ್ಲ ಕುದುರೆಯ ಹೆಜ್ಜೆಯ ಗುರುತನ್ನೇ ಹಿಂಬಾಲಿಸ್ಕೊಂಡು ಬಹಳ ದೂರದವರೆಗೆ ಈ ಪರಿವಾರ ಸಮೇತವಾಗಿ ರಾಜ ಬರ್ತಾನೆ.
ಆ ಕುದುರೆ
ಆದರೂ ಸಹ ಆ ಕುದುರೆ ಎಲ್ಲೂ ಕಣ್ಣಿಗೆ ಕಾಣೋದೇ ಇಲ್ಲ. ಒಂದು ದಿನ ಹಿಂಗೆ ಕಳೆದೋಗ್ಬಿಡುತ್ತೆ. ಮಾರನೇ ದಿನ ಮತ್ತೆ ಕುದುರೆ ಹೆಜ್ಜೆನ ಹಿಂಬಾಲಿಸ್ಕೊಂಡು ಹೋದಾಗ ಸ್ವಲ್ಪ ದೂರದವರೆಗೆ ಕಾಣ್ತಿರುವಂಥ ಹೆಜ್ಜೆ ಆಮೇಲೆ ಕಾಣೋದೇ ಇಲ್ಲ ಅವ್ರಿಗೆ.
ಸ್ವಲ್ಪ
ಗಾಬರಿ ಆಗುತ್ತೆ. ಅಯ್ಯೋ ನನ್ನ ಮಗ ಎಲ್ಲಿ ಹೋದ, ಈ ಕುದುರೆ ಎಲ್ಲಿ ಕರ್ಕೊಂಡೋಯ್ತು ಅಂತ ರಾಜ ತುಂಬಾನೇ ದುಃಖ ಪಡ್ತಾನೆ. ರಾಜನ ಜೊತೆನೇ ಇದ್ನಲ್ವಾ ಅವನ ಆತ್ಮೀಯ ಗೆಳೆಯ ಮಹೇಂದ್ರ ಸಿಂಹ, ಅವನು ರಾಜನನ್ನ ಸಂತೈಸ್ತಾನೆ. ಎಲೈ ಪ್ರಭುವೆ, ನನ್ನ ಗೆಳೆಯನಾದ ಸನತ್ಕುಮಾರ ಪಾತಾಳ ಹೊಕ್ಕಿದ್ರೂ ಕೂಡ ಬಿಡದೆ ಕರ್ಕೊಂಡು ಬಂದೇ ಬರ್ತೀನಿ, ನೀವು ದುಃಖಿಸದಿರಿ, ಹಿಂದಕ್ಕೆ ಮರಳಿ ಅಂತ ಹೇಳ್ತಾನೆ ಬಹಳ ವಿನಯದಿಂದ. ರಾಜ ಅವನ ಮಾತಿಗೆ ಒಪ್ಪಿಗೆ ಸೂಚಿಸಿ ದೊಡ್ಡದೊಂದು ಪರಿವಾರವನ್ನ ಅವನ ಬೆಂಗಾವಲಿಗೆ ಇರಿಸಿ ಮರಳಿ ವಾಪಸ್ ಅರಮನೆಗೆ ಹೊರಟೋಗ್ತಾನೆ. ಇನ್ನು ಇತ್ತ ಮಹೇಂದ್ರ ಸಿಂಹ ಮತ್ತೆ ಅವನ ಪರಿವಾರ ಕಾಡಿನ ಆಸುಪಾಸು, ಕಾಡಿನೊಳಗಡೆ ಎಲ್ಲ ತುಂಬಾನೇ ಹುಡ್ಕಾಡ್ಬಿಟ್ಟು ಎಲ್ಲೂ ಸಿಗದೆ ಸುಸ್ತಾಗಿ ತುಂಬ ಬೇಸರ ಪಟ್ಕೊಂಡು ಮಹೇಂದ್ರ ಸಿಂಹನನ್ನ ಅದೇ ಕಾಡಲ್ಲಿ ಬಿಟ್ಬಿಟ್ಟು ವಾಪಸ್ಸು ಪಟ್ಟಣಕ್ಕೆ ಹೋಗ್ತಾರೆ. ಯಾರು? ಇಡೀ ಪರಿವಾರ. ಈಗ ಮಹೇಂದ್ರ ಸಿಂಹ ಒಬ್ಬನೇ ಆಗಿದ್ದಾನೆ. ಆದರೂ ಸಹ ಅವನು ಹಠ ಬಿಡದೆ ನಾನು ಕರ್ಕೊಂಡು ಬಂದೇ ಬರ್ತೀನಿ ಅಂತ ಮಾತು ಕೊಟ್ಟಿದ್ದಾನಲ್ವ, ಹಾಗಾಗಿ ಅವನು ಅಲ್ಲೇ ಉಳ್ಕೊತಾನೆ. ನೋಡಿ, ಇಡೀ ಪರಿವಾರನೇ ಹೊರಟೋಯ್ತು. ಆದರೂ ಸಹ ಧೃತಿಗೆಡದೆ ಹೇಗಾದರೂ ಸರಿ ಗೆಳೆಯನನ್ನು ಹುಡುಕೇ ಹುಡುಕ್ತೀನಿ ಅಂತ ಪಣ ತೊಟ್ಟು ಗುಡ್ಡ ಬೆಟ್ಟ ದುರ್ಗಮ ಕಣಿವೆ ಎಲ್ಲವನ್ನ ಪ್ರವೇಶಿಸಿ ಹುಡುಕಾಡಿ ಕೊನೆಗೆ ಪ್ರಿಯಂಗು ಷಂಡ ಅನ್ನೋ ಕಾಡಿಗೆ ಬರ್ತಾನೆ. ಅಲ್ಲೂ ಸಹ ಎಲ್ಲ ಕಡೆ ಹುಡ್ಕಾಡ್ತಾ ಹುಡ್ಕಾಡ್ತಾ ಕಾಡಿನ ಮಧ್ಯಭಾಗಕ್ಕೆ ಬರ್ತಾನೆ. ಆ ಕಾಡಿನ ಮಧ್ಯಭಾಗದಲ್ಲಿ ಒಂದು ದೇವಾಲಯ ಇರುತ್ತೆ. ಗೆಳೆಯ ಸಿಕ್ಕಿಲ್ಲ ಅನ್ನೋ ನೋವು ಎಷ್ಟು ಇರುತ್ತೆ ಇವನ ಮನಸ್ಸಲ್ಲಿ ಅಂತಂದರೆ, ದೇವಾಲಯದಲ್ಲಿ ದೇವರ ಮೂರ್ತಿಯನ್ನು ನೋಡಿದ ತಕ್ಷಣ ಅವನ ಮನಸ್ಸಲ್ಲಿರುವಂಥ ಎಲ್ಲ ನೋವನ್ನು ದುಃಖವನ್ನು ದೇವ್ರ ಮುಂದೆ ಹೊರ ಹಾಕ್ತಾನೆ. ಅಳ್ತಾ ಅಳ್ತಾನೆ ತನಗಾಗಿರುವಂಥ ನೋವನ್ನು ದೇವ್ರ ಹತ್ರ ಹೇಳ್ಕೊತ ನಿದ್ದೆಗೆ ಜಾರ್ಬಿಡ್ತಾನೆ. ನಿದ್ದೆ ಮಾಡ್ತಾ ಇರ್ತಾನಲ್ವ, ಬೆಳಗಿನ ಜಾವ ಆಗಿರುತ್ತೆ. ಸೊಗಸಾದಂತಹ ಒಂದು ಕನಸು ಬೀಳುತ್ತೆ ಅವನಿಗೆ. ಆ ಕನಸು ಹೆಂಗಿರುತ್ತೆ ಅಂದರೆ, ಒಂದು ಮದ್ದಾನೆ ನೂರಾರು ಹೆಣ್ಣಾನೆಗಳ ಜೊತೆಯಲ್ಲಿ ತಿಳಿಯಾದ ನೀರಿನ ಕೊಳದಲ್ಲಿ ಆಟ ಆಡ್ತಾ ಇರುತ್ತೆ. ಜೊತೆಗೆ ಮಾವಿನ ಮರ, ಆ ಮಾವಿನ ಮರದ ತುಂಬ ಹಣ್ಣುಗಳು. ಈ ಥರ ಒಂದು ಕನಸನ್ನು ಕಾಣ್ತಾನೆ. ಎಚ್ಚರಿಕೆ ಆಗ್ಬಿಡುತ್ತೆ. ಎಚ್ಚರಿಕೆ ಆಗಿದ ತಕ್ಷಣ ಅವನಿಗೆ ಖುಷಿ ಆಗುತ್ತೆ, ಇಷ್ಟಾರ್ಥ ಕೈಗೂಡುತ್ತೆ ಅಂತ ಮನಸ್ಸಲ್ಲೇ ತುಂಬಾ ಖುಷಿ ಪಟ್ಕೊಂಡು ಮತ್ತೆ ನಿದ್ದೆ ಮಾಡ್ತಾನೆ. ಇನ್ನೊಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತ. ಈಗ ಇವನು ತುಂಬ ಖುಷಿಲಿ ನಿದ್ದೆ ಮಾಡ್ತಾ ಇದ್ದಾನೆ, ಹೌದಲ್ವಾ? ಹೇಗೋ ಸ್ವಲ್ಪ ಸಮಾಧಾನ ಆಗಿದೆ ಮನಸ್ಸಿಗೆ. ಆದರೆ ರಾತ್ರಿ ತುಂಬ ಆರ್ತನಾದದಲ್ಲಿ ದೇವ್ರ ಹತ್ರ ಹತ್ಕೊಂಡು ಪತ್ಕೊಂಡೆಲ್ಲ ಮೊರೆ ಇಡ್ತಾ ಇದ್ನಲ್ವಾ, ದೇವರೇ ಯಾಕಪ್ಪ ಹಿಂಗೆ ಮಾಡಿಬಿಟ್ಟೆ, ನನ್ನ ಗೆಳೆಯನನ್ನ ನನಗೆ ತೋರ್ಸಪ್ಪ ಅಂತ ಎಲ್ಲ ಹತ್ಕೊಂಡು ಹೇಳ್ತಾ ಇದ್ನಲ್ವಾ. ಇದನ್ನ ಇವನ ಆರ್ತನಾದವನ್ನು ಅದೇ ಕಾಡಲ್ಲಿದ್ದಂತಹ ಭೂತಾಂಬರ ಅನ್ನೋ ಪಿಶಾಚ ದೇವ ಕೇಳಿಸ್ಕೊಳ್ಳುತ್ತೆ. ತುಂಬಾ ಅವನಿಗೆ ಬೇಜಾರಾಗುತ್ತೆ. ಅಯ್ಯೋ ಪಾಪ ಎಷ್ಟು ಒಳ್ಳೆ ಸ್ನೇಹಿತರು ಇವರು ಅಂತ ಅಂದ್ಕೊಂಡು ಇವನ ಮೇಲೆ ಕರುಣೆ ಉಕ್ಕಿ ಬರುತ್ತೆ. ಯಾರ ಮೇಲೆ? ಈ ಮಹೇಂದ್ರ ಸಿಂಹನ ಮೇಲೆ ಕರುಣೆ ಉಕ್ಕಿ ಬಂದು ಏನಾದರೂ ಸಹಾಯ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಅವ್ನು ಮನಗಿರ್ಬೇಕಾದ್ರೇನೆ, ಮಹೇಂದ್ರ ಸಿಂಹ ಮನಗಿರ್ಬೇಕಾದ್ರೇನೆ ಆ ಪಿಶಾಚ ದೇವ ಅವನನ್ನ ಎತ್ಕೊಂಡು ವಿಜಯಾರ್ಧ ಪರ್ವತಕ್ಕೆ ಹತ್ತಿರ ಇರೋ ಭೂತರಮಣ ಕಾಡಿನ ಮಧ್ಯೆ ಕ್ಷುಲ್ಲಕ ಮಾನಸ ಸರೋವರ ಇರುತ್ತೆ. ಆ ಕ್ಷುಲ್ಲಕ ಮಾನಸ ಸರೋವರದ ತೀರದಲ್ಲಿ ಈ ಮಹೇಂದ್ರ ಸಿಂಹನನ್ನ ಬಿಟ್ಬಿಟ್ಟು ಪಿಶಾಚ ದೇವ ಹೊರಟೋಗುತ್ತೆ. ಇಷ್ಟೆಲ್ಲ ನಡೆದ್ರೂ ಅವನಿಗೆ ಎಚ್ಚರಿಕೆನೇ ಆಗಿಲ್ಲ. ಯಾರಿಗೆ? ಮಹೇಂದ್ರ ಸಿಂಹನಿಗೆ. ಒಂದು ಸ್ವಲ್ಪ ಸಮಯ ಆದಮೇಲೆ ಎಚ್ಚರಿಕೆ ಆಗುತ್ತೆ ಅವನಿಗೆ. ನಿದ್ದೆಯಿಂದ ಎದ್ದೇಳ್ತಾನೆ, ಕಣ್ಬಿಟ್ಟು ನೋಡ್ತಾನೆ, ಸುತ್ತ ಪ್ರಕೃತಿಯ ಸೌಂದರ್ಯ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬಾ ಆಶ್ಚರ್ಯ ಪಟ್ಕೊಂಡ್ಬಿಡ್ತಾನೆ ಇವನು. ಅದೊಂದು ಕೊಳ ಅಷ್ಟೇ ಆದ್ರೂ ಅದು ಸರೋವರದ ಥರ ಕಾಣ್ತಾ ಇದೆಯಂತೆ ಅದು. ಆ ಸರೋವರದಲ್ಲಿ ತಾವರೆ, ಕುಮುದ, ಕೆನ್ನೈದಿಲೆ, ನೀಲೋತ್ಪಲ, ಹಲವು ಜಾತಿಯ ಹೂಗಳು, ಜೊತೆಗೆ ಹಂಸ, ಚಕ್ರವಾಕ, ಕೊಕ್ಕರೆ, ವಿಶೇಷ ರೀತಿಯ ಹಕ್ಕಿ ಬಳಗ ಆ ನೀರಲ್ಲಿ ಆಟ ಆಡ್ತಾ ಇದ್ದಾವಂತೆ. ನೋಡಿ, ಈ ಥರ ಸೊಬಗನ್ನು ಹೊಂದಿರುವಂತಹ ಕ್ಷುಲ್ಲಕ ಮಾನಸ ಸರೋವರವನ್ನು ನೋಡಿದಂತಹ ಮಹೇಂದ್ರ ಸಿಂಹನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಜೊತೆಗೆ ಆ ಭೂತರಮಣ ಕಾಡು ಯಾವ ಥರ ಇತ್ತು ಅಂದರೆ ಅಶೋಕ, ಪುನ್ನಾಗ, ಬಕುಳ, ಸಂಪಿಗೆ, ಮಾವು, ಲವಂಗ, ಯಾವ್ಯಾವ ಜಾತಿ ಮರ ಇದಾವಲ್ವ, ಎಷ್ಟು ಸುಗಂಧ ದ್ರವ್ಯಗಳ ಮರಗಳಿದಾವಲ್ವ, ಅದೆಲ್ಲಾನು ಅಲ್ಲಿತ್ತಂತೆ. ಆ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ಇದ್ರೆ ದೇವೇಂದ್ರನ ನಂದನವನ ನೋಡ್ತಾ ಇದ್ದೀನೇನೋ ಅನ್ನೋ ರೀತಿ ಅವನಿಗೆ ಭಾಸ ಆಗ್ತಾ ಇತ್ತಂತೆ. ಈ ಎಲ್ಲ ಸೌಂದರ್ಯವನ್ನ ಕಣ್ಣಿಂದ ಆಸ್ವಾದಿಸ್ಕೊಂಡು ಮನಸ್ಸಲ್ಲಿ ಖುಷಿ ಪಟ್ಕೊಂಡು ಕಾಡನ್ನ ನೋಡ್ತಾ ಮುಂದೆ ಹೋಗ್ತಾ ಇರ್ತಾನೆ. ಆ ಹೋಗ್ಬೇಕಾದ್ರೆ ಅವನಿಗೆ ಮನಸ್ಸಿಗೆ ಅನ್ಸುತ್ತೆ, ಇದೆಲ್ಲ ಶುಭ ಸೂಚನೆಗಳು, ಇವತ್ತು ನಿಶ್ಚಯವಾಗಿಯೂ ನನ್ನ ಪ್ರಭುವನ್ನ ನಾನು ನೋಡೇ ನೋಡ್ತೀನಿ ಅಂತ ಅಂದ್ಕೊಂಡು ಮುಂದೆ ಹೋಗ್ತಾ ಇರ್ತಾನೆ. ಹೀಗೆ ಹೋಗ್ಬೇಕಾದ್ರೇ ಅವನಿಗೆ ಆ ಕಾಡಿನ ಮಾರ್ಗದಲ್ಲಿ ಒಂದು ಇಂಪಾದ ಧ್ವನಿ, ಸಂಗೀತ ಕೇಳಿಸುತ್ತೆ. ಬರೀ ಸಂಗೀತ ಕೇಳಿಸೋದಲ್ಲ, ಆ ಕಾಡಲ್ಲಿ ಧೂಪ, ಗಂಧ, ಹವನ ಈ ಥರ ಒಂದು ಸುಗಂಧ ದ್ರವ್ಯಗಳ ಸುವಾಸನೆ ಸಹ ಅವನ ಮೂಗಿಗೆ ಬಂದು ಬಡಿಯುತ್ತೆ. ಇಂಥ ನಿರ್ಜನ ಕಾಡಲ್ಲಿ ಘಮಘಮಿಸೋ ಪರಿಮಳ ಎಲ್ಲಿಂದ ಬರ್ತಾ ಇದೆ? ಆ ಇಂಪಾದ ಧ್ವನಿ ಬರ್ತಿರೋದಾದ್ರೂ ಎಲ್ಲಿಂದ ಅಂತ ಮಹೇಂದ್ರ ಸಿಂಹನ ಮನಸ್ಸಲ್ಲೇ ಅನ್ಕೊತಾನೆ. ಅವನಿಗೆ ಒಂದು ರೀತಿ ಭಯ, ಆಶ್ಚರ್ಯ ಎರಡೂ ಉಂಟಾಗುತ್ತೆ. ಬಹುಶಃ ಇಲ್ಲೆಲ್ಲಾದ್ರೂ ದೇವಾಲಯ ಇರ್ಬೋದಾ ಅಂತ ಅವನಿಗೆ ಅವನೇ ಅನ್ಕೊತಾನೆ. ಅಲ್ಲಿಗೆ ಹೋಗ್ಲಾ ಬೇಡವಾ ಅಂತ ಒಂದು ರೀತಿ ಗೊಂದಲದ ಮನಸ್ಥಿತಿ ಉಂಟಾಗುತ್ತೆ ಅವನಿಗೆ. ಕೊನೆಗೆ ಇಲ್ಲ, ನಾನು ಹೋಗೇ ಹೋಗ್ತೀನಿ, ಯಾಕಂದರೆ ನನ್ನ ಗೆಳೆಯನನ್ನು ಹುಡುಕ್ಲೇಬೇಕು ಅಂತ ನಿಶ್ಚಯಿಸ್ಕೊಂಡು ಅಲ್ಲಿಗೆ ಹೋಗೋದಕ್ಕೆ ಸಿದ್ಧನಾಗ್ತಾನೆ. ಅಲ್ಲಿಗೆ ಹೋಗ್ತಾನೆ ಕೂಡ. ಇವಾಗ ಈ ಮಹೇಂದ್ರ ಸಿಂಹ ಬಂದಿರುವಂಥ ಜಾಗದಲ್ಲಿ ಒಂದು ಭವನ ಇರುತ್ತಲ್ವ, ಆ ಭವನವನ್ನು ನೋಡಿ ಮಹೇಂದ್ರ ಸಿಂಹನಿಗೆ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕಂದರೆ ಆ ಮಹಾಭವನ ರತ್ನಗಳಿಂದ ಕೆತ್ತನೆ ಮಾಡಿದಂತಹ ಚಿನ್ನದ ಭವನ ಆಗಿರುತ್ತೆ. ಆ ಚಿನ್ನದ ಭವನದಲ್ಲಿ ಚಲಿಸುವಂತಹ ಧ್ವಜ ಬಾವುಟಗಳು ಎಲ್ಲನೂ ಇರ್ತೈತೆ. ವಿದ್ಯಾಧರ ತರುಣಿಯರು ಅಲ್ಲಿ ಆಟ ಆಡ್ತಾ ಇರ್ತಾರೆ. ಇಂತಹ ಒಂದು ದೃಶ್ಯವನ್ನು ನೋಡಿ ಮಹೇಂದ್ರ ಸಿಂಹನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅರೆ, ಇದೇನಿದು, ಇಂತಹ ಕಾಡಲ್ಲಿ ಅದ್ಭುತವಾಗಿರುವಂಥ ಮಹಾಭವನ ಇದೆ, ಇವರೆಲ್ಲ ಯಾರು ಅಂತ ಅತ್ಯಂತ ಆಶ್ಚರ್ಯದಿಂದ ಆ ಭವನದ ಹತ್ರ ಹೋಗೋದಿಲ್ಲ. ಬದಲಾಗಿ ಆ ಭವನದ ಪಕ್ಕದಲ್ಲಿದ್ದಂತಹ ಒಂದು ಮರದ ಮರೆಯಲ್ಲಿ ಈ ಮಹೇಂದ್ರ ಸಿಂಹ ಅಡಗಿ ನಿಂತ್ಕೊತಾನೆ. ಯಾಕೆ ಅಡಗಿ ನಿಂತ್ಕೊತಾನೆ ಹೇಳಿ? ಅಲ್ಲಿ ಯಾರ್ಯಾರು ಬರ್ತಾರೆ, ಏನೆಲ್ಲ ಮಾಡ್ತಾರೆ ನೋಡಬೇಕಾಗಿರುತ್ತೆ, ಅವ್ರು ಯಾರು ಅನ್ನೋದನ್ನ ತಿಳ್ಕೊಬೇಕಾಗಿರುತ್ತೆ. ಅದಕ್ಕೋಸ್ಕರ ಈ ಮಹೇಂದ್ರ ಸಿಂಹ ಅಲ್ಲಿ ಅಡಗಿ ನಿಂತ್ಕೊತಾನೆ. ಇನ್ನು ಆ ಭವನದ ಎದುರುಗಡೆ ರತ್ನ ಮಂಟಪ ಇರುತ್ತೆ. ನೋಡಿ, ಈ ಭವನನೇ ಚಿನ್ನದ ಮಂಟಪ.
ಅದ್ರ ಎದುರುಗಡೆ ರತ್ನ ಮಂಟಪ ಇರುತ್ತೆ. ಆ ರತ್ನ ಮಂಟಪದಲ್ಲಿ ದೇವತಾ ಸ್ತ್ರೀಯರು ಸೊಗಸಾಗಿ ಚಾಮರವನ್ನ ಬೀಸ್ತಾ ಇರ್ತಾರೆ. ಯಾರಿಗೆ ಗಾಳಿ ಬೀಸ್ತಾ ಇರ್ತಾರೆ ಅಂತಂದ್ರೆ ದಿವ್ಯವಾದ ಹಾಸಿಗೆಯ ಮೇಲೆ ಕುತ್ಕೊಂಡು ನಾಟಕವನ್ನ ನೋಡ್ತಾ ಇರುವಂತಹ ಸನತ್ಕುಮಾರನಿಗೆ ಇವರೆಲ್ಲ ಗಾಳಿಯನ್ನ ಬೀಸ್ತಾ ಇರ್ತಾರೆ. ನೋಡಿ, ಈ ದೃಶ್ಯ ನೋಡೋವರೆಗೂ ಮಹೇಂದ್ರ ಸಿಂಹ ಏನ್ ಅನ್ಕೊಂಡಿದ್ದ, ನನ್ನ ಗೆಳೆಯ ಏನಾಗ್ಬಿಟ್ನೋ, ಆ ಕುದುರೆ ಯಾವ ಕಾಡಲ್ಲಿ ತಗೊಂಡೋಗಿ ನನ್ನ ಗೆಳೆಯನನ್ನ ಬಿಸಾಕ್ಬಿಟ್ಟಿದ್ಯೋ, ಅನ್ನ ಆಹಾರ ಇಲ್ಲದೆ ನನ್ನ ಗೆಳೆಯ ಯಾವ ಸ್ಥಿತಿಲಿದ್ದಾನೋ, ಈ ಥರ ಒಂದು ಕಲ್ಪನೆ ಇತ್ತು ಅಲ್ವಾ. ಆದರೆ ಇಂತಹ ದೃಶ್ಯವನ್ನ, ವೈಭೋಗವನ್ನ ಕಂಡು ಮಹೇಂದ್ರ ಸಿಂಹನಿಗೆ ಒಂದು ರೀತಿ ದಿಗ್ಭ್ರಾಂತನಾಗ್ತಾನೆ. ಅವನ ಕಣ್ಣನ್ನು ಅವನೇ ನಂಬೋದಕ್ಕಾಗೋದಿಲ್ಲ. ಒಂದು ರೀತಿ ರೋಮಾಂಚನ ಉಂಟಾಗಿ ಮೈ ಮೇಲೆ ಪ್ರಜ್ಞೆನೇ ಇಲ್ಲದೆ ಇರೋಂಥ ಸ್ಥಿತಿಯಲ್ಲಿ ಅವನ ಮುಂದೆ ಬಂದು ಸನತ್ಕುಮಾರನ ಕಾಲ್ಗೆ ನಮಸ್ಕಾರವನ್ನ ಮಾಡಿ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ. ಅಲ್ಲೇ ಪಕ್ಕದಲ್ಲಿ ವಿದ್ಯಾಧರಿಯರಿದ್ರಲ್ವಾ, ಅವ್ರು ಇವನಿಗೆ ಎಚ್ಚರ ಮಾಡ್ತಾರೆ. ಎಚ್ಚರ ಆಗಿದ ತಕ್ಷಣ ಈ ಮಹೇಂದ್ರ ಸಿಂಹ, ಪ್ರಭುವೇ, ನಿನ್ನನ್ನು ಆರು ತಿಂಗಳ ನಂತರ ಇದೀಗ ಕಂಡೇನು. ನೋಡಿ, ಇಷ್ಟೊತ್ತಿಗಾಗಲೇ ಆರು ತಿಂಗಳಾಗೋಗ್ಬಿಟ್ಟಿದೆ. ಆರು ತಿಂಗಳಾದಮೇಲೆ ಇವಾಗ ಮೀಟ್ ಮಾಡ್ತಾ ಇರೋದು. ನಾನು ನಿನ್ನನ್ನು ನಂಬಿದ್ದೇನೆ ಅಂತ ತುಂಬಾ ಅತ್ ಅಳ್ತಾನೆ. ಯಾರು? ಮಹೇಂದ್ರ ಸಿಂಹ ಸನತ್ಕುಮಾರನ ನೋಡ್ಬಿಟ್ಟು ತುಂಬಾ ಅಳ್ತಾನೆ. ಸನತ್ಕುಮಾರ ಕೂಡ ಅವನನ್ನೇನು ಮರ್ತಿರೋದಿಲ್ಲ, ಇಷ್ಟೆಲ್ಲ ವೈಭೋಗ ಬಂದಿದೆ ಅಂತ ಮರ್ತಿರೋದಿಲ್ಲ. ಆತ್ಮೀಯ ಗೆಳೆಯನನ್ನು ಅತ್ಯಂತ ಪ್ರೀತಿಯಿಂದ ಸಂತೈಸ್ತಾನೆ, ಅಳ್ಬೇಡ ಸುಮ್ಮನಿರು ಅಂತ ಅಂದ್ಬಿಟ್ಟು. ಆಮೇಲೆ ಪಕ್ಕದಲ್ಲೇ ಇದ್ದಂತಹ ವಿಪುಲಶ್ರೀ ಅನ್ನೋ ವಿದ್ಯಾಧರ ಸ್ತ್ರೀಯನ್ನ ಕರೆದ್ಬಿಟ್ಟು, ನನ್ನ ಸಹೋದರನಾದ ಇವನು ಹೇಗಾದರೂ ಆಯಾಸವನ್ನ ಕಳೆದು ಸುಖದಿಂದ ತೃಪ್ತಿಗೊಳ್ಳುವ ಹಾಗೆ ಅವನಿಗೆ ಸ್ನಾನ, ಪಾನ, ಭೋಜನ ಮುಂತಾದವನ್ನ ಬೇಗನೆ ನೆರವೇರಿಸು ಅಂತ ಹೇಳ್ತಾನೆ. ಆಕೆ ಹಾಗೆ ಮಾಡ್ತಾಳೆ. ವಿಪುಲಶ್ರೀ ಉಪಚಾರದಿಂದ ಅವನ ಆಯಾಸ ದುಃಖ ಎಲ್ಲ ಕಳೆದುಬಿಟ್ಟು ತುಂಬ ತೃಪ್ತಿ ಮನಸ್ಕನಾಗಿ ಹಿಂದೆ ಕಷ್ಟಗಳನ್ನು ಅನುಭವಿಸಿದವನು ಸ್ವರ್ಗಕ್ಕೆ ಹೋಗಿ ತನ್ನ ಹಿಂದಿನ ಕಷ್ಟಕ್ಕೆ ಸುಖವನ್ನು ಯಾವ ರೀತಿ ಹಂಚ್ಕೊತಾರೋ ಇಬ್ಬರು ಸ್ನೇಹಿತರು, ಅದೇ ರೀತಿ ಅವನಿಗೆ ಇವಾಗ ಒಂದೇ ಪೀಠದಲ್ಲಿ ಕುತ್ಕೊಂಡು ಮಾತಾಡುವಂಥ ಅವಕಾಶ ಸನತ್ಕುಮಾರ ಒದಗಿಸ್ಕೊಡ್ತಾನೆ. ಎಲ್ಲ ಆಭರಣಗಳಿಂದ ಅಲಂಕೃತವಾಗಿರುವಂತಹ ನೇತ್ರ ಮನೋಹರವಾದ ದಿವ್ಯ ಸಭೆಯನ್ನು ನೋಡಿ ಮಹೇಂದ್ರ ಸಿಂಹನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಮನಸ್ಸಲ್ಲೇ ಅನ್ಕೊಂತಾನೆ ಅವನು, ಇದೆಲ್ಲ ಹೆಂಗೆ ಲಭಿಸಿರ್ಬೋದು ಸನತ್ಕುಮಾರನಿಗೆ ಅಂತ. ಕೂಡಲೇ ಸನತ್ಕುಮಾರನ ಹತ್ರ, ಪ್ರಭುವೇ, ವ್ರತ, ಶೀಲ, ಉಪವಾಸ, ತಪಸ್ಸು, ಸನ್ಯಾಸ ಮುಂತಾದ ಶುಭಕರ ಆಚರಣೆಗಳಿಂದ ಸತ್ಪುರುಷನು ಮುಂದಿನ ಜನ್ಮದಲ್ಲಿಯೇ ದೇವತಾ ಸ್ತ್ರೀಯರಿಗೆ ಒಡೆಯನಾಗ್ತಾನೆ. ನೀವು ಈ ಜನ್ಮದಲ್ಲಿಯೇ ಇಂತಹ ವೈಭವವನ್ನು ಹೊಂದಿದ್ದೀರಿ, ಇದು ನನಗೆ ಮಹದಾಶ್ಚರ್ಯ. ಈ ಮಾತಿಗೆ ಸನತ್ಕುಮಾರ, ಗೆಳೆಯ, ಇವರು ಸುರಕನ್ಯೆಯರಲ್ಲ, ಬದಲಾಗಿ ವಿದ್ಯಾಧರೆಯರು ಅಂತ ಹೇಳ್ತಾನೆ. ಮತ್ತೆ ಮಹೇಂದ್ರ ಸಿಂಹ, ಇವರನ್ನು ನೀವು ಎಲ್ಲಿ ಹೇಗೆ ಪಡೆದಿರಿ, ಅಲ್ಲದೆ ಯಾವ ರೀತಿಯಲ್ಲಿ ಇಲ್ಲಿಗೆ ಬಂದಿರಿ, ಇದನ್ನು ನನಗೆ ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತಾನೆ. ಈ ಪ್ರಶ್ನೆಗೆ ಸನತ್ಕುಮಾರನಿಗೆ ಉತ್ತರ ಕೊಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಸನತ್ಕುಮಾರ ರಾತ್ರಿಯೆಲ್ಲ ಅತಿರಂಜನೆ ಅನ್ನೋ ನಾಟಕ ನೋಡಿರ್ತಾನಲ್ವ, ನಿದ್ದೆಗೆಟ್ಬಿಟ್ಟು, ಅದಕ್ಕೋಸ್ಕರ ನಿದ್ದೆ ಮಾಡಬೇಕು ಅನ್ನೋ ಕಾರಣಕ್ಕೆ ಕಮಳಮತಿ ಅನ್ನೋ ವಿದ್ಯಾಧರೆಯನ್ನು ಕರೆದ್ಬಿಟ್ಟು ತನ್ನ ಸಂಬಂಧವಾದಂತಹ ಎಲ್ಲ ಕಥೆಯನ್ನು ನನ್ನ ಗೆಳೆಯನಿಗೆ ಹೇಳು ಅಂತ ಹೇಳ್ಬಿಟ್ಟು ಅವನು ನಿದ್ದೆ ಮಾಡೋದಕ್ಕೆ ಅಂತ ಹೋಗ್ತಾನೆ. ನೋಡಿ, ಈಗ ಆರಂಭದಲ್ಲಿ ಹೇಳಿರುವಂಥ ಕತೆ ಮುಂದುವರಿಯುತ್ತೆ. ಅದೇನು ಅಂದರೆ, ಪಟ್ಟವಾರ ಮರುಗ ಅನ್ನೋ ಆನೆ ಸನತ್ಕುಮಾರನನ್ನು ಕೂರಿಸ್ಕೊಂಡು ಮನೋವೇಗದಲ್ಲಿ ಓಡ್ಕೊಂಬಂದಿತ್ತಲ್ವಾ, ಎಲ್ಲಿಗೆ ಕರ್ಕೊಂಬಂತು ಅನ್ನೋದು ಇವಾಗ ಈಕೆ ಹೇಳ್ತಾಳೆ ಕತೆನ. ಈಗ ಕತೆ ಹೇಳ್ತಾ ಇರೋದು ಯಾರು? ಕಮಲಾಮತಿ. ಯಾರಿಗೆ ಹೇಳ್ತಾ ಇರೋದು? ಮಹೇಂದ್ರ ಸಿಂಹನಿಗೆ. ಸನತ್ಕುಮಾರ ಹತ್ತಿ ಕುಳಿತಂತಹ ಪಟ್ಟದ ಕುದುರೆ ಕುಮಾರನನ್ನ ತೆಗೆದುಕೊಂಡು ಮನೋವೇಗದಿಂದ ಬೆಟ್ಟ, ಕಾಡು, ತಪ್ಪಲು, ಹೊಳೆಗಳ ಸ್ಥಳಗಳಲ್ಲಿ ಮೂರು ದಿವಸ ಇರುಳು ಹಗಲು ಓಡ್ತಾ ಓಡ್ತಾ ಕರುಳು ತುಂಡಾಗಿ ಎದೆ ಬಡಿದು ಆ ಕುದುರೆ ಸತ್ತೋಯ್ತು. ಈಗ ಕಾಡಿನ ಪಾಲಾಗಿರುವಂಥ ಸನತ್ಕುಮಾರ ಬಹಳ ಹಸಿವು ಬಾಯಾರಿಕೆಗಳಿಂದ ಬಳಲಿ ಶಕ್ತಿಯೆಲ್ಲ ಕಳ್ಕೊಂಡು ತುಂಬ ಸುಸ್ತಾಗಿ ಪಕ್ಕದಲ್ಲೇ ಇದ್ದಂಥ ದೊಡ್ಡ ಆಲದ ಮರದ ಕೆಳಗೆ ಒಂದು ಕಲ್ಲಿನ ಹಾಸಿಗೆಯ ಮೇಲೆ ಮಲ್ಕೊಂಡಿದ್ದ. ಈತ ಆಶ್ರಯ ಪಡ್ಕೊಂಡಿದ್ದಂತಹ ಆ ದೊಡ್ಡ ಆಲದ ಮರದಲ್ಲಿ ಮನೋಹರ ಅನ್ನೋ ಒಬ್ಬ ಯಕ್ಷ ದೇವತೆ ಇರ್ತಾನೆ. ಅವನು ಈಗ ಆಲ್ರೆಡಿ ತಿಳ್ಕೊಂಡಿರ್ತಾನೆ ಇವನ ಬಗ್ಗೆ. ಒಬ್ಬ ಪುರುಷ ಬರ್ತಾನೆ, ಅವನು ಭರತಕ್ಷೇತ್ರದ ಆರು ಖಂಡಗಳಿಗೂ ಅಧಿರಾಜನಾಗ್ತಾನೆ ಅನ್ನೋ ವಿಷಯ ಈಗ ಆಲ್ರೆಡಿ ಗೊತ್ತಿರುತ್ತೆ. ಅವನೇ ಸನತ್ಕುಮಾರ. ಅವನೇನು ಮಾಡ್ತಾನೆ, ಈ ಒಂದು ಸನತ್ಕುಮಾರನ ಮೇಲೆ ಗಂಧದ ನೀರನ್ನು ಲೇಪಿಸ್ತಾನೆ. ತಂಗಾಳಿಯನ್ನು ಮಾಯೆಯಿಂದ ಸೃಷ್ಟಿಸಿ ಅವನ ದೇಹಕ್ಕೆ ಹಿತವನ್ನು ಉಂಟು ಮಾಡ್ತಾನೆ. ಚಿನ್ನದ ಪಾತ್ರೆಯಲ್ಲಿ ಸುಗಂಧಯುಕ್ತವಾದಂತಹ ತಣ್ಣೀರನ್ನು ತಗೊಂಬಂದು ಕುಡಿಯೋದಕ್ಕೆ ಅಂತ ಸನತ್ಕುಮಾರನಿಗೆ ಕೊಡ್ತಾನೆ. ಆಗ ಸನತ್ಕುಮಾರ ತುಂಬ ಆಶ್ಚರ್ಯ ಪಟ್ಕೊತಾನೆ, ಇಂತಹ ದುರ್ಗಮ ಕಾಡಲ್ಲಿ ನೀನು ಯಾರು ಯಾರು ನೀನು ನನಗೆ ಉಪಚಾರ ಮಾಡ್ತಾ ಇದೀಯಾ, ಈ ನೀರನ್ನು ಎಲ್ಲಿಂದ ತಗೊಂಬಂದೆ ನೀನು, ಹೇಳು ಅಂತ ಕೇಳ್ಕೊತಾನೆ. ಈ ಮಾತಿಗೆ ಆ ಯಕ್ಷ, ನಾನು ಈ ಆಲದ ಮರದಲ್ಲಿ ವಾಸವಾಗಿರುವಂತಹ ಮನೋಹರನೆಂಬ ಯಕ್ಷನಾಗಿರುವೆನು, ಈ ನೀರನ್ನು ಕ್ಷುಲ್ಲಕ ಮಾನಸವೆಂಬ ಕೊಳದಿಂದ ತಂದಿದ್ದೇನೆ ಅಂತ ಹೇಳ್ತಾನೆ. ಸನತ್ಕುಮಾರನ್ಗೋ ಮೂರು ದಿನಗಳ ಕಾಲ ಉಪವಾಸ ಇದ್ನಲ್ವಾ, ತುಂಬಾ ನಿತ್ರಾಣನಾಗೋಗ್ಬಿಟ್ಟಿರ್ತಾನೆ, ಶಕ್ತಿನೇ ಇರೋದಿಲ್ಲ. ಅವನಿಗೆ ಒಂದು ಬೊಗಸೆಯಷ್ಟು ನೀರು ಸಾಲುತ್ತಾ ಇಲ್ಲ. ಅದಕ್ಕೋಸ್ಕರ ಅವನು ಆ ಮನೋಹರ ಅನ್ನೋ ಯಕ್ಷನ ಹತ್ರ ಬೇಡ್ಕೊತಾನೆ, ದಯಮಾಡಿ ನೀವು ಆ ಕೊಳದ ಹತ್ರ ನನ್ನನ್ನು ಕರ್ಕೊಂಡು ಹೋಗ್ತೀರಾ, ನಾನು ಆ ನೀರಿನಲ್ಲಿ ಸ್ನಾನವನ್ನು ಮಾಡಿ ಜಲಪಾನ ಮಾಡದೆ ಹೋದರೆ ನನ್ನ ಈ ಬಾಯಾರಿಕೆ ನೀಗೋದೇ ಇಲ್ಲ, ದಯವಿಟ್ಟು ಕರ್ಕೊಂಡೋಗಿ ಅಂತ ಬೇಡ್ಕೊತಾನೆ. ಈತನ ಈ ಮಾತಿಗೆ ಆ ಯಕ್ಷ ಮರು ಮಾತನಾಡದೆ ಈ ಕುಮಾರನನ್ನು ಅಂದರೆ ಸನತ್ಕುಮಾರನನ್ನು ಎತ್ಕೊಂಡೋಗಿ ಆ ಸರೋವರದ ದಡದಲ್ಲಿ ಇಳಿಸ್ಬಿಟ್ಟು ಹೊರಟೋಗುತ್ತೆ ಮನೋಹರ ಅನ್ನೋ ಯಕ್ಷ. ಆ ರಮ್ಯವಾದ ಸ್ಥಳದಲ್ಲಿ ಕ್ಷುಲ್ಲಕ ಮಾನಸ ಸರೋವರದ ದಡದಲ್ಲಿ ಏಕಾಂಗಿಯಾಗಿ ಸನತ್ಕುಮಾರ ಇವಾಗ ಒಬ್ಬನೇ ನಿಂತಿದ್ದಾನೆ. ಇವಾಗ ಏನು ನಡೆಯುತ್ತಲ್ಲಿ ಅಂತಂದರೆ, ಸನತ್ಕುಮಾರನಿಗೆ ಪೂರ್ವ ಜನ್ಮದಲ್ಲಿ ಒಬ್ಬ ಶತ್ರು ಇರ್ತಾನೆ. ಅವನು ಈ ಜನ್ಮದಲ್ಲಿ ಸಿತಯಕ್ಷನಾಗಿ ವ್ಯಂತರ ದೇವನಾಗಿ ಹುಟ್ಟಿರ್ತಾನೆ. ಈ ಕಡೆ ಸನತ್ಕುಮಾರ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಳ್ಳೋದಕ್ಕೆ ಅಂತ ಕ್ಷುಲ್ಲಕ ಮಾನಸ ಸರೋವರದ ಕಡೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಆ ಕಡೆ ಪೂರ್ವಜನ್ಮದ ಶತ್ರು ಆಗಿರುವಂತಹ ಸಿತಯಕ್ಷ ಸಂಚಾರ ಮಾಡೋದಕ್ಕೋಸ್ಕರ ಭೂಮಿಗೆ ಬಂದಿರ್ತಾನೆ. ಅದು ಎಲ್ಲಿಗೆ? ಅವನು ಸಹ ಕ್ಷುಲ್ಲಕ ಮಾನಸ ಸರೋವರದ ಹತ್ರನೇ ಬಂದಿರ್ತಾನೆ. ಅಚಾನಕ್ಕಾಗಿ ಸಿತಯಕ್ಷ ಸನತ್ಕುಮಾರನನ್ನ ನೋಡ್ತಾನೆ. ಅವನು ನೋಡಿದ್ದೇ ತಡ ಪೂರ್ವಜನ್ಮದ ಎಲ್ಲ ನೆನಪುಗಳು ಮರುಕಳಿಸಿ ಅವನ ಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾನೆ. ಯಾರ ಮೇಲೆ? ಸನತ್ಕುಮಾರನ ಮೇಲೆ. ಅತ್ಯುಗ್ರವಾದಂಥ ಸಿಟ್ಟಿಂದ ಈ ಸಿತಯಕ್ಷ ನಾಗಪಾಶವನ್ನು ಅವನ ಮೇಲೆ ಪ್ರಯೋಗ ಮಾಡ್ತಾನೆ, ಬಂಧಿಸೋದಕ್ಕೆ ಮುಂದಾಗ್ತಾನೆ. ಆದರೆ ಸನತ್ಕುಮಾರ ಆ ನಾಗಪಾಶವನ್ನು ತನ್ನ ಕೈಯಿಂದಲೇ ತುಂಡು ಮಾಡಿ ಬಿಸಾಕ್ಬಿಡ್ತಾನೆ. ಇಲ್ಲಿ ಒಂದಂಶವನ್ನು ನೀವು ಯೋಚನೆ ಮಾಡಬೇಕು. ಅದೇನು ಅಂದರೆ, ಸನತ್ಕುಮಾರ ಮೂರು ದಿವಸ ಹಗಲು ರಾತ್ರಿ ಉಪವಾಸ ಇದ್ದವನು, ಬಹಳ ಆಯಾಸವನ್ನು ಪಟ್ಟಿದ್ದವನಲ್ವಾ, ಅವನು ಈ ನಾಗಪಾಶವನ್ನು ಅಂಗೈಯಿಂದ ಹೊಡೆದು ತುಂಡು ಮಾಡ್ತಾನಂತೆ. ಅಂದರೆ ಅವನು ಎಷ್ಟು ಬಲಶಾಲಿಯಾಗಿರಬೇಕು. ತನ್ನ ಮೊದಲ ಪ್ರಹಾರದಲ್ಲೇ ಸಿತಯಕ್ಷ ಸೋತೋಗ್ಬಿಟ್ನಲ್ಲ ಅಂತ ಇನ್ನೂ ಕೋಪ ಮಾಡಿಕೊಂಡು ಅವನ ಮೇಲೆ ಹಲವಾರು ಮಾಯೆಗಳ ಯುದ್ಧವನ್ನು ಮಾಡೋದಕ್ಕೆ ಮುಂದಾಗ್ತಾನೆ. ಆದರೆ ಸನತ್ಕುಮಾರ ತನ್ನ ಮುಷ್ಟಿ ಹೊಡೆತಗಳಿಂದಲೇ ಅವನನ್ನು ಗೆಲ್ತಾನೆ. ಮತ್ತು ವ್ಯಂತರ ಅಥವಾ ಸಿತಯಕ್ಷ ಏನು ಮಾಡ್ತಾನೆ, ಅವನನ್ನು ಎತ್ಕೊಂಡೋಗಿ ಸಮುದ್ರಕ್ಕೆ ಬಿಸಾಕ್ಬಿಡ್ತೀನಿ, ನಿನ್ನನ್ನು ಕೊಲ್ತೀನಿ ಅಂತ ಇನ್ನೂ ಸ್ವಲ್ಪ ಜಾಸ್ತಿ ಅವನನ್ನು ಹೆದರಿಸ್ತಾನೆ. ಸನತ್ಕುಮಾರನನ್ನು ಎತ್ಕೊಂಡು ಆಕಾಶದ ಕಡೆ ಮುಖ ಮಾಡಿ ಇನ್ನೇನು ಬಿಸಾಕಬೇಕು ಅನ್ನೋ ಅಷ್ಟರಲ್ಲಿ ಸನತ್ಕುಮಾರ ಏನು ಮಾಡ್ತಾನೆ, ಅವನ ಹೆಗಲಿಗೆ ತಿವಿದು ಬಿಡ್ತಾನೆ, ಬಲವಾಗಿ ತಿವಿತಾನೆ. ಆವಾಗ ಅವನಿಗೆ ಆ ಮುಷ್ಟಿಯ ಹೊಡೆತ, ತಿವಿತ ತುಂಬ ಹಿಂಸೆ ಕೊಡುತ್ತೆ, ತುಂಬಾ ನೋವಾಗುತ್ತೆ. ಆ ಬರಸಿಡಿಲಿನ ಹೊಡೆತ, ಆ ನೋವನ್ನು ತಡ್ಕೊಳ್ಳೋದಕ್ಕಾಗ್ದಲೇ ಹೆದರ್ಕೊಂಡು ಓಡೋಗ್ಬಿಡ್ತಾನೆ. ಯಾರು? ಸಿತಯಕ್ಷ. ಈ ಘಟನೆ ಸನತ್ಕುಮಾರನಿಗೇನು ಹೊಸದು ಅನ್ಸೋದಿಲ್ಲ, ಯಾಕಂದರೆ ಅವನನ್ನು ಅವನು ರಕ್ಷಣೆ ಮಾಡ್ಕೊಳ್ಳೇಬೇಕಾಗಿತ್ತು, ಹಾಗಾಗಿ ಸುಮ್ಮನೆ ಆಗ್ತಾನೆ. ಆದರೆ ಅದೇ ಕಾಡಲ್ಲಿ ವಾಸ ಆಗಿದ್ದಂತಹ ಯಕ್ಷರು, ಕಿನ್ನರ ಕಿಂಪುರುಷರು ಇವರೆಲ್ಲ ಜೈಕಾರವನ್ನು ಹಾಕ್ಕೊಂಡು ಸನತ್ಕುಮಾರನ ಕಾಲಿಗೆ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಸಹ ಮಾಡ್ತಾರಂತೆ ಹಲವಾರು ಹೂಗಳಿಂದ. ಈಗಂತೂ ಸನತ್ಕುಮಾರನಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ, ಇವರೆಲ್ಲ ಯಾರು, ನನಗೆ ಕಣ್ಣಿಗೆ ಕಾಣಲೇ ಇಲ್ವಲ್ಲ, ಇವಾಗ ಎಲ್ಲಿಂದ ಬಂದರು ಅಂತ ಆಶ್ಚರ್ಯವಾಗೇ ಇರ್ತಾನೆ. ಇದೇ ಸಮಯಕ್ಕೆ ಇಂದ್ರಪ್ರಭಾ ಅನ್ನೋ ವಿದ್ಯಾಧರ ಬಂದ್ಬಿಟ್ಟು ಸನತ್ಕುಮಾರನಿಗೆ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನಾನು ನನ್ನ ಅರಸನ ಆಜ್ಞೆಯ ಪ್ರಕಾರ ಮೂವತ್ತಾರು ವರ್ಷಗಳಿಂದಲೂ ನಿಮ್ಮ ಆಗಮನವನ್ನು ಎದುರು ನೋಡುತ್ತಿದ್ದೆವು. ನೀವು ನಮ್ಮ ಪುಣ್ಯದಿಂದ ಇಲ್ಲಿಗೆ ಬಂದಿರುತ್ತೀರಿ. ಈಗೋ ಈ ವಿಮಾನವನ್ನು ಹತ್ತಿಕೊಳ್ಳಿ. ಈ ಮಾತಿಗೆ ಸನತ್ಕುಮಾರ, ಆಗಲಿ, ನಾನು ನಿನ್ನ ಸಂಗಡ ಬರುತ್ತೇನೆ ಅಂತ ಅಂದ್ಕೊಂಡು ಅದಕ್ಕೂ ಮುಂಚೆ ಆ ಕ್ಷುಲ್ಲಕ ಮಾನಸ ಸರೋವರದಲ್ಲಿ ಜಲಕ್ರೀಡೆಯನ್ನು ಆಡಿ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಂಡು ನಂತರದಲ್ಲಿ ಆ ವಿದ್ಯಾಧರನ ಜೊತೆಗೆ ಹೊರಡೋದಕ್ಕೆ ಸಿದ್ಧನಾಗ್ತಾನೆ. ಈಗ ವಿದ್ಯಾಧರ ವಿಮಾನದಲ್ಲಿ ಸನತ್ಕುಮಾರನ ಕೂರಿಸ್ಕೊಂಡು ಆ ಕಾಡಲ್ಲಿ ಅತ್ಯಂತ ಮನೋಹರವಾಗಿರುವಂತಹ ಸ್ಥಳದಲ್ಲಿ ಸನತ್ಕುಮಾರನನ್ನ ಬಿಟ್ಬಿಟ್ಟು ತನ್ನ ರಾಜನಿಗೆ ಈತ ಬಂದಿರುವಂಥ ವಿಷಯವನ್ನು ಮುಟ್ಸೋದಕ್ಕೆ ಅಂತ ಹೋಗ್ತಾನೆ. ಈಗ ವಿದ್ಯಾಧರ ಸ್ತ್ರೀಯರ ಮಧ್ಯದಲ್ಲಿ ಸನತ್ಕುಮಾರ, ಇವನು ಎಷ್ಟು ಚೆನ್ನಾಗಿದ್ದ, ಎಷ್ಟು ರೂಪವಂತ ಅಂತ ಆರಂಭದಲ್ಲೇ ಗೊತ್ತಾಗಿದೆ ಅಲ್ವಾ. ಇವನನ್ನ ನೋಡಿ ಆ ವಿದ್ಯಾಧರ ಸ್ತ್ರೀಯರು ಮೂರ್ಛೆ ಹೋಗ್ತಾ ಇದ್ರಂತೆ. ಏನಕ್ಕೆ, ಇವನು ಎಷ್ಟೊಂದು ತುಂಬಾ ಚೆನ್ನಾಗಿದ್ದಾನೆ, ಆಶ್ಚರ್ಯವಾದಂಥ ರೂಪ ಲಾವಣ್ಯವನ್ನು ನೋಡಿ ಅವರು ಮೈ ಮರಿತಾ ಇದ್ರಂತೆ. ಸನತ್ಕುಮಾರ ಇವ್ರು ಯಾರನ್ನು ಮುಟ್ತೇ ಇದ್ರು ಸಹ ಅವರೆಲ್ಲರೂ ಅವನಿಗೆ ಮನಸ್ಸನ್ನ ಧಾರೆ ಎರೆದ್ಬಿಟ್ಟಿದ್ರಂತೆ. ಜೊತೆಗೆ ಅವನ ಚೆಲುವಾದಂಥ ಮುಖವನ್ನು ನೋಡೋದ್ರಲ್ಲೇ ಆಸಕ್ತಿಯನ್ನು ಹೊಂದಿದ್ರು. ಯಾರು? ಆ ವಿದ್ಯಾಧರ ಸ್ತ್ರೀಯರು. ಸನತ್ಕುಮಾರನನ್ನ ಇಲ್ಲೇ ಬಿಟ್ಬಿಟ್ಟು ಇಂದ್ರಪ್ರಭಾ ವಿದ್ಯಾಧರ ಎಲ್ಲಿಗೆ ಹೋದ, ಯಾವ ರಾಜನಿಗೆ ವಿಷಯವನ್ನು ಮುಟ್ಸೋಕೆ ಹೋದ ಅಂತ ಅಂದರೆ, ಇಂದ್ರಪ್ರಭಾ ವಿದ್ಯಾಧರ ಪ್ರಿಯ ಸಂಗಮ ಅನ್ನೋ ಪಟ್ಟಣಕ್ಕೆ ಹೋಗಿ ಅಲ್ಲಿನ ರಾಜ ಆಗಿರುವಂತಹ ಭಾನುವೇಗ ವಿದ್ಯಾಧರ ರಾಜನಿಗೆ, ಸ್ವಾಮಿ, ನಾನು ನಿಮ್ಮ ಆದೇಶದಂತೆ ಆ ಮನುಷ್ಯನನ್ನ ಅಂದರೆ ಸನತ್ಕುಮಾರನನ್ನ ತಂದು ಭೂತರಮಣ ಅನ್ನೋ ಕಾಡಿನ ಜ್ಯೋತಿರ್ವಿತಾನ ಅನ್ನೋ ರತ್ನ ಮಂಟಪದಲ್ಲಿ ಕನ್ಯೆಯರ ಸಮೀಪದಲ್ಲಿ ಇರಿಸಿ ಬಂದಿದ್ದೇನೆ, ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿದ್ದೇನೆ ಅಂತ ಹೇಳ್ತಾನೆ. ಈ ಮಾತು ಕೇಳಿ ಭಾನುವೇಗನಿಗೆ ತುಂಬಾ ಖುಷಿಯಾಗುತ್ತೆ. ತೃಪ್ತಿಕರವಾದಂತಹ ಭಾವನೆಯಲ್ಲಿ ಅವನಿಗೆ ಹಲವಾರು ಉಡುಗೊರೆಗಳನ್ನು, ದಾನವನ್ನು ಸಹ ಕೊಡ್ತಾನೆ. ತಕ್ಷಣವೇ ವಿಪುಲಶ್ರೀ ಅನ್ನೋ ವಿದ್ಯಾಧರಿಯನ್ನು ಕರೆದ್ಬಿಟ್ಟು, ನೀನು ಬೇಗನೆ ಹೋಗಿ ಧವಳ ಕೀರ್ತಿಶಾಲಿಯಾಗಿರುವಂತಹ ಆತನಿಗೆ ಅಂದರೆ ಸನತ್ಕುಮಾರನಿಗೆ ಊಟ ಮುಂತಾದ ವ್ಯವಸ್ಥೆಯನ್ನು ಮಾಡು ಅಂತ ಹೇಳ್ತಾನೆ. ಯಾರು? ರಾಜ. ಆಗ ವಿಪುಲಶ್ರೀ ಪರಿವಾರ ಸಮೇತವಾಗಿ ಅವನಿರುವಂತಹ ಸ್ಥಳಕ್ಕೆ ಹೋಗಿ ಅವನಿಗೆ ಸ್ನಾನ, ಭೋಜನ, ಅಲಂಕಾರ, ಬಟ್ಟೆ, ವಸ್ತ್ರಗಳು ಇದನ್ನೆಲ್ಲ ಕೊಟ್ಟು ತುಂಬ ಸುಖವಾಗಿ ನೋಡ್ಕೊತಾಳೆ. ಮತ್ತು ಅತಿ ವಿನಯದಿಂದ ಅವನ ಹತ್ರ ನಡ್ಕೊತಾಳೆ. ಸನತ್ಕುಮಾರನಿಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ಅನಂಗ ಸುಂದರಿ ಅನ್ನೋ ಒಬ್ಬ ವಿದ್ಯಾಧರಿಯನ್ನು ಕರೆದ್ಬಿಟ್ಟು ನಾಟ್ಯವಾಡೋದಕ್ಕೂ ಸಹ ಹೇಳ್ತಾಳೆ. ಇವನಿಗೆ ಒಂದು ರೀತಿ ಎಲ್ಲ ಆಶ್ಚರ್ಯ ಅನಿಸುತ್ತೆ. ಯಾರಿಗೆ? ಸನತ್ಕುಮಾರನಿಗೆ ಆಶ್ಚರ್ಯ ಅನಿಸುತ್ತೆ. ಈ ಆಶ್ಚರ್ಯದಿಂದಲೇ ಸನತ್ಕುಮಾರ ವಿಪುಲಶ್ರೀ ಹತ್ರ ಮಾತಾಡ್ತಾನೆ. ನೀವು ನನಗೆ ಈ ರೀತಿಯಾಗಿರುವಂತಹ ಉಪಕಾರವನ್ನು ಯಾಕೆ ಮಾಡುತ್ತಿರುವಿರಿ?
ನೀವು ಯಾರು, ಯಾರ ಸಂಬಂಧದವರು ಅಂತ ಕೇಳ್ತಾನೆ. ಇದಕ್ಕೆ ವಿಪುಲಶ್ರೀ, ಸ್ವಾಮಿಯೇ ಕೇಳಿ ಹೇಳುತ್ತೇವೆ. ವಿಜಯಾರ್ಧ ಪರ್ವತದಲ್ಲಿ ಪ್ರಿಯಸಂಗಮವೆಂಬ ಪಟ್ಟಣ ಇದೆ. ಆ ಪಟ್ಟಣದ ಒಡೆಯನೇ ಭಾನುವೇಗ. ನಮ್ಮ ಭಾನುವೇಗ ವಿದ್ಯಾಧರನಿಗೆ ಶ್ರೀಮಾಲೆ ಮೊದಲಾಗಿ ಎಂಟು ಮಂದಿ ರಾಣಿಯರಿದ್ದಾರೆ. ಆ ಎಂಟು ಮಂದಿ ರಾಣಿಯರಿಗೂ ಎಂಟು ಮಂದಿ ಹೆಣ್ಣು ಮಕ್ಕಳು. ಆ ಎಂಟು ಮಂದಿ ಕನ್ಯೆಯರನ್ನ ಯಾರಿಗೆ ಕೊಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಭಾನುವೇಗರು ಒಂದು ದಿನ ಜೋಯಿಸರನ್ನ ಕೇಳ್ತಾರಂತೆ. ಆತ ಕ್ಷುಲ್ಲಕ ಮಾನಸವೆಂಬ ಸರೋವರದಲ್ಲಿ ಸಿತಯಕ್ಷನೆಂಬ ವ್ಯಂತರ ದೇವನನ್ನ ಯಾವನು ಯುದ್ಧದಲ್ಲಿ ಗೆಲ್ಲುವನೋ ಅವನಿಗೆ ನಿಮ್ಮ ಹೆಣ್ಣು ಮಕ್ಕಳನ್ನ ಕೊಡಿ ಅಂತ ಹೇಳಿದ್ರಂತೆ. ನೀವು ಆ ಸಿತಯಕ್ಷನನ್ನ ಯುದ್ಧದಲ್ಲಿ ಸೋಲಿಸಿದ್ದೀರಾ ಅಲ್ವೇ, ಹಾಗಾಗಿ ನೀವು ನಮಗೆ ಒಡೆಯ. ಹಿಂಗೆ ಮಾತಾಡ್ಬೇಕಾದ್ರೇನೆ ಅದೇ ಸಂದರ್ಭದಲ್ಲಿ ಬಹಳ ವೈಭವದಿಂದ ಆ ಕಡೆ ಭಾನುವೇಗ ವಿದ್ಯಾಧರ ಬರ್ತಾ ಇರ್ತಾರೆ. ಅವ್ರನ್ನ ತೋರಿಸಿ ವಿಪುಲಶ್ರೀ, ಈತನು ನಿಮ್ಮ ಮಾವ ಅಂತ ಹೇಳ್ತಾರೆ. ಈಗ ಸನತ್ಕುಮಾರ ಅತ್ಯಂತ ವಿನಯದಿಂದ ಅವ್ರಿಗೆ ನಮಸ್ಕಾರವನ್ನ ಮಾಡ್ತಾನೆ. ಭಾನುವೇಗನಿಗೆ ತುಂಬಾನೇ ಖುಷಿಯಾಗುತ್ತೆ. ಮೂರು ಲೋಕವು ಮೆಚ್ಚುವಂಥ ಅಳಿಯನನ್ನ, ಶ್ರೇಷ್ಠನಾಗಿರುವಂಥ ಅಳಿಯನನ್ನ ನಾನು ಪಡ್ಕೊಂಡಿದ್ದೀನಿ ಅಂತ. ಬಹಳ ಹೆಮ್ಮೆಯಿಂದಲೂ ಗರ್ವದಿಂದಲೂ ಸನತ್ಕುಮಾರನನ್ನ ಕೈ ಹಿಡಿದು ಪಟ್ಟಣವನ್ನು ಪ್ರವೇಶಿಸಿ ತನ್ನ ಎಂಟು ಮಂದಿ ಕನ್ಯೆಯರ ಜೊತೆಗೆ ಸನತ್ಕುಮಾರನಿಗೆ ಧಾರೆ ಎರೆದು ಕೊಡ್ತಾನೆ, ಅಂದರೆ ಮದುವೆ ಮಾಡಿ ಕೊಡ್ತಾನೆ. ಅಲ್ಲಿಂದ ಮುಂದಕ್ಕೆ ಆ ದಿವ್ಯ ಸ್ತ್ರೀಯರ ಜೊತೆಗೆ ಸನತ್ಕುಮಾರ ತುಂಬ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾನೆ. ಇಲ್ಲಿವರೆಗೂ ಒಂದು ರೀತಿ ಕತೆ ಆದ್ರೆ ಮತ್ತೊಂದು ರೀತಿಯ ಕತೆ ಇವಾಗ ಶುರುವಾಗುತ್ತೆ ನೋಡಿ. ಇದೇ ಸನತ್ಕುಮಾರನಿಗೋಸ್ಕರ ಮತ್ತೊಂದು ಕನ್ಯೆ ಮೊರೆ ಇಡ್ತಾ ಇರ್ತಾಳೆ. ಆಕೆನೂ ಸಹ ಕಾಡಲ್ಲೇ ಇರ್ತಾಳೆ. ಸನತ್ಕುಮಾರ ಬೇಕು ಅಂತ ಬಹಳ ಮರುಕವನ್ನು ವ್ಯಕ್ತಪಡಿಸ್ತಾ ಇರ್ತಾಳೆ, ತುಂಬ ದುಃಖವನ್ನು ಪಡ್ತಾ ಇರ್ತಾಳೆ. ಆಕೆಯ ದುಃಖವನ್ನು ನೋಡೋದಕ್ಕಾಗ್ದಲೇ ವನದೇವತೆ ಇವಳಿಗೆ ಹೇಗಾದ್ರೂ ನಾನು ಸಹಾಯ ಮಾಡಬೇಕಲ್ಲ ಅಂತ ಕರುಣೆಯಿಂದ ಪ್ರಿಯ ಸಂಗಮ ಪಟ್ಟಣದಲ್ಲಿ ತನ್ನ ಎಂಟು ಮಂದಿ ಪತ್ನಿಯರ ಜೊತೆಗೆ ತುಂಬ ಸುಖವಾಗಿ ಜೀವನ ಮಾಡ್ತಿದ್ದಂಥ ಸನತ್ಕುಮಾರನನ್ನ ಈ ಸುನಂದೆ ಇದ್ದಂಥ ಕಾಡಿಗೆ ಕರ್ಕೊಂಬಂದು ಬಿಡ್ತಾಳೆ. ಯಾರು? ವನದೇವತೆ. ಅದು ಯಾವ ಥರ ಅಂದರೆ, ಆತ ಮಲಗಿದಂಥ ಸಂದರ್ಭದಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿ ಆ ಕಾಡಿಗೆ ತಗೊಂಬಂದು ಬಿಟ್ಬಿಟ್ಟು ಹೋಗ್ತಾಳೆ. ಸನತ್ಕುಮಾರನ ಪ್ರಕಾರ ಏನು, ಅವನಿಗೆ ನಿನ್ನೆ ರಾತ್ರಿನೇ ಮದುವೆ ಆಗಿದೆ, ಹೆಂಡತಿಯರ ಜೊತೆಗೆ ತುಂಬ ಸುಖವಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಹೌದಲ್ವಾ, ಆ ಪಟ್ಟಣದಲ್ಲಿ. ಆದರೆ ಬೆಳಗ್ಗೆ ಆಗುತ್ತೆ, ಇಲ್ಲಿ ಕಾಡಲ್ಲಿ ಅವನು ಎದ್ದು ನೋಡ್ತಾನೆ, ತುಂಬ ಆಶ್ಚರ್ಯ ಆಗುತ್ತೆ. ನಾನು ಎಲ್ಲಿದ್ದೀನಿ, ಎಲ್ಲಿಗೆ ಬಂದಿದ್ದೀನಿ ಅಂತ ತುಂಬಾ ಆಶ್ಚರ್ಯ ಪಡ್ತಾನೆ. ನಾಲ್ಕು ದಿಕ್ಕುಗಳಲ್ಲೂ ಸುತ್ತಿ ಸುತ್ತಿ ನೋಡ್ತಾನೆ. ಆ ಕಾಡನ್ನು, ಆ ಬಳ್ಳಿ ಮಂಟಪವನ್ನು ನೋಡಿ ತುಂಬ ಆಶ್ಚರ್ಯ ಪಟ್ಕೊತಾನೆ. ನಿನ್ನೆ ರಾತ್ರಿ ನನಗೆ ಮದುವೆ ಆಯ್ತಲ್ವಾ, ಅದು ನಿಜವಾಗ್ಲೂ ಆಯ್ತಾ ಇಲ್ಲ ಕನಸಾ ಅಂತ ಮನಸ್ಸಲ್ಲೇ ಸಂಶಯ ಪಟ್ಕೊತಾನೆ. ಹಾಗೆ ತನ್ನ ಕೈಯಲ್ಲಿರುವಂಥ ಕಂಕಣವನ್ನು ನೋಡಿ, ಆಗಬೇಕಾಗಿರೋದು ಹಾಗೇ ಆಗುತ್ತೆ, ಕರ್ಮಗಳ ವಿಷಯದಲ್ಲಿ ಯಾವುದಾಗಬೇಕೋ ಅದು ಹಾಗೇ ಆಗುತ್ತೆ. ವಿಪತ್ತು ಬಂದಾಗ ದುಃಖಿಸಿ ಪ್ರಯೋಜನ ಆದರೂ ಏನು, ಸಂಪತ್ತು ಬಂದಾಗ ಆಶ್ಚರ್ಯ ಪಡೋದ್ರಿಂದ ಉಪಯೋಗ ಆದರೂ ಏನು ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಯೋಚಿಸ್ತಾ ಸುಮ್ಮನೆ ಕುತ್ಕೊಂಡಿರ್ತಾನೆ. ಹಂಗೆ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲೇ ದೂರದ ಒಂದು ಪ್ರದೇಶದಿಂದ ದಟ್ಟವಾದಂಥ ಕಾಡಿನ ಮಧ್ಯೆ ಒಂದು ಆರ್ತನಾದ ಮೊರೆ ಇಡ್ತಿರೋಂತಹ ಧ್ವನಿ ಇವನ ಕಿವಿಗೆ ಬೀಳುತ್ತೆ. ಯಾರ್ದ ಧ್ವನಿ ಅಂತ ಆ ಧ್ವನಿಗೆ ಹತ್ರ ಆಗೋದಕ್ಕೆ ಅಲ್ಲಿಂದ ಸ್ವಲ್ಪ ಮುಂದೆ ನಡ್ಕೊತ ಹೋಗ್ತಿರ್ತಾನೆ. ಆ ಕಡೆಯಿಂದ ಸಾಕೇತ ಪಟ್ಟಣದ ಒಡೆಯನಾದ ಸುರತನೆಂಬ ರಾಜನಿಗೂ ಚಂದ್ರಯಶಿ ಎಂಬ ರಾಣಿಗೂ ನಾನು ಮಗಳಾಗಿ ಜನಿಸಿದೆ. ನಾನು ಸನತ್ಕುಮಾರನ ಹೆಂಡತಿಯಾಗಿರುವೆನು. ಸುನಂದೆ ಎಂಬುವವಳು ನಾನು. ವಜ್ರವೇಗನೆಂಬ ವಿದ್ಯಾಧರನು ಅನ್ಯಾಯದಿಂದ ನನ್ನನ್ನು ತಂದಿದ್ದಾನೆ.
ಕಿನ್ನರ ಕಿಂಪುರುಷರೇ, ಗರುಡ ಗಂಧರ್ವರೇ, ಯಕ್ಷರೇ, ರಾಕ್ಷಸರೇ, ದೇವತೆಗಳೇ, ವಿದ್ಯಾಧರರೇ, ನನಗೆ ಆಶ್ರಯವನ್ನು ಕೊಡಿ, ಯಾರಾದರೂ ನನ್ನನ್ನು ರಕ್ಷಿಸಿ. ನೋಡಿ, ಈ ಥರ ಮಾತುಗಳನ್ನ ಆ ಕಾಡಲ್ಲಿ ಕೇಳಿಸ್ಕೊಂಡಂಥ ಸನತ್ಕುಮಾರನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ದಿಕ್ಕುಗಳನ್ನು ನೋಡಿಕೊಂಡು ಆ ಧ್ವನಿಯ ಹತ್ರನೇ ಹೋಗ್ತಾ ಇರ್ತಾನೆ. ಬಿಳಿ ಕಲ್ಲಿನ ಮನೆಯ ಮುಂದೆ ಇದ್ದ ಯಕ್ಷಕನ್ಯೆಯನ್ನು ಕಂಡು, ಯಾರು ನೀನು, ಏನು ಹೇಳ್ತಾ ಇದೀಯಾ, ಆ ಸನತ್ಕುಮಾರನು ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಸುನಂದೆ, ಅಯೋಧ್ಯ ಪಟ್ಟಣವನ್ನು ಆಳತಕ್ಕ ರಾಜನು ಸುರತನೆಂಬುವವನು. ಸುರತ ಮತ್ತು ಅವನ ರಾಣಿಯಾಗಿರುವಂಥ ಚಂದ್ರಯಶಿಯ ಒಬ್ಬಳೇ ಮಗಳು ನಾನು ಸುನಂದೆ. ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಸನತ್ಕುಮಾರನಿಗೆ ಅರ್ಪಿತಳಾಗಿದ್ದೇನೆ ನಾನು. ನಾನು ಮದನೋದ್ಯಾನದಲ್ಲಿ ಉಯ್ಯಾಲೆ ಆಡಬೇಕಾದ್ರೆ ವಜ್ರವೇಗ ವಿದ್ಯಾಧರನು ಭೂಮಿಯಲ್ಲಿ ಸಂಚಾರ ಮಾಡಬೇಕು ಅಂತ ಬಂದಿದ್ದ. ಆಗಲೇ ಅಲ್ಲೇ ನನ್ನನ್ನು ಕಂಡು ಎತ್ತಿಕೊಂಡು ಬಂದಿದ್ದಾನೆ. ನಾನು ಅದೆಷ್ಟೇ ಹೊಯ್ಲಿಟ್ಟರೂ ಬೇಡಿಕೊಂಡರೂ ಕೂಡ ಕರುಣೆ ಬಾರದೆ ಇಲ್ಲಿ ತಂದು ಇರಿಸಿದ್ದಾನೆ. ಇಂದಿಗೆ ಏಳು ದಿವಸಗಳಾಯಿತು. ಇನ್ನು ನನ್ನ ಸ್ವಾಮಿ ಸನತ್ಕುಮಾರ ಎಂಬುವವರು ಹಸ್ತಿನಾಪುರದ ಮಹಾರಾಜರಾದ ವಿಶ್ವಸೇನ ಹಾಗೂ ಮಹಾರಾಣಿ ಸಹದೇವಿಯರ ಮಗ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಸನತ್ಕುಮಾರನಿಗೆ ಒಂದು ರೀತಿ ವಿಚಿತ್ರ ಅನಿಸುತ್ತೆ. ಮತ್ತೆ ಅವನು ಪ್ರಶ್ನೆ ಮಾಡ್ತಾನೆ, ಅವನನ್ನು ನೋಡಿದ್ರೆ ನಿನಗೆ ಗೊತ್ತಾಗುತ್ತಾ, ನಿನಗೆ ಪರಿಚಯ ಇದ್ದಾನ ಅವನು ಅಂತ ಕೇಳ್ತಾನೆ. ಆಗ ಸುನಂದೆ, ಇಲ್ಲ, ನಾನು ನೇರವಾಗಿ ನೋಡಿಲ್ಲ, ಆದರೆ ನನ್ನ ತಂದೆಯಾದಂತಹ ಸುರತನು ವಿಶ್ವಸೇನ ಮಹಾರಾಜನಲ್ಲಿದ್ದ ಸ್ನೇಹ ಸಂಬಂಧದಿಂದ ಒಂದು ದಿನ ಹಸ್ತಿನಾಪುರಕ್ಕೆ ಹೋಗಿ ಕುಮಾರನನ್ನು ಕಣ್ತುಂಬಿಕೊಂಡು ಬಂದಿದ್ದರು. ಅವರ ರೂಪವನ್ನು ಪಟದಲ್ಲಿ ಬರೆದು ತಂದಿದ್ದರು. ಆ ರೂಪವನ್ನೇ ನಾನು ಎಲ್ಲ ಹೊತ್ತಿನಲ್ಲಿಯೂ ನೋಡುತ್ತಿರುವೆನು, ಬರೆಯುತ್ತಿರುವೆನು ಮತ್ತು ಭಾವಿಸುತ್ತಿರುವೆನು. ಆದುದರಿಂದ ಬಲ್ಲೆನು. ಹಾಂ, ಆ ರೂಪವು ನಿಮ್ಮನ್ನೇ ಹೋಲುತ್ತಿದೆ. ಸುನಂದೆ ಈ ಮಾತು ಹೇಳಿದಾಗ ಸನತ್ಕುಮಾರ, ಹಾಗಾದರೆ ನಾನು ಸನತ್ಕುಮಾರನೇ ಆಗಿರುವೆನು, ನಾನೇ ಆ ಸನತ್ಕುಮಾರ ಅಂತ ಹೇಳ್ತಾನೆ. ಸುನಂದೆಗೆ ತುಂಬಾ ಖುಷಿಯಾಗುತ್ತೆ, ಮೈ ರೋಮಾಂಚನ ಆಗುತ್ತೆ. ಯಾಕಂದರೆ ಇಲ್ಲಿವರೆಗೂ ಯಾರಿಗೋಸ್ಕರ ಕಾಯ್ತಾ ಇದ್ಲೋ ಅವನು ಕಣ್ಮುಂದೆನೇ ಇದ್ದಾನಲ್ವಾ, ಅದಕ್ಕೋಸ್ಕರ ತುಂಬಾ ಖುಷಿಯಾಗುತ್ತೆ. ಸ್ವಾಮಿ, ನೀವು ನನ್ನ ಪುಣ್ಯದಿಂದ ಇಲ್ಲಿಗೆ ಬಂದಿದ್ದೀರಿ. ಆ ವಜ್ರವೇಗನು ತನ್ನ ತಂಗಿಯನ್ನು ನನಗೆ ಕಾವಲಿಟ್ಟು ನಿದ್ದೆ ಮಾಡಲು ತನ್ನ ಪಟ್ಟಣಕ್ಕೆ ಹೋಗಿದ್ದಾನೆ. ಆಕೆ ಜಲಕ್ರೀಡೆಗೆ ಹೋಗಿದ್ದಾಳೆ. ಅವಳು ಬರುವುದರೊಳಗಾಗಿ ನಾವು ಬೇಗನೆ ಹೊರಟು ಹೋಗೋಣ, ನಡೀರಿ ಅಂತ ಹೇಳ್ತಾಳೆ. ಈಗ ಸನತ್ಕುಮಾರ ಸುನಂದೆಗೆ ಸಮಾಧಾನ ಮಾಡಿ, ನೀನು ಹೆದರಬೇಡ, ನಿನ್ನನ್ನು ಹೊತ್ತು ತಂದವನನ್ನು ನಿಶ್ಚಯವಾಗಿಯೂ ಮೃತ್ಯುವಿನ ಬಾಯಿಗೆ ಒಯ್ಯದೆ ನಾನು ಹೋಗುವವನಲ್ಲ ಅಂತ ಹೇಳ್ತಾನೆ. ಸುನಂದೆಗೆ ಇವನ ಶಕ್ತಿ ಸಾಮರ್ಥ್ಯ ಏನು ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಆಕೆ ತುಂಬ ಹೆದರಿಕೆಯಿಂದ ನಡುಗೋಗಿ, ಇಲ್ಲ ಇಲ್ಲ, ಅವನು ಆಕಾಶದಲ್ಲಿ ಹೋಗಬಲ್ಲವನು, ಅವನನ್ನು ನೀವು ಹೇಗೆ ಕೊಲ್ಲುವಿರಿ ಅಂತ ಕೇಳ್ತಾಳೆ. ಆಗ ಸನತ್ಕುಮಾರ ನಸುನಕ್ಕು, ಆಕಾಶದಲ್ಲಿ ಹೋಗುವಂಥ ಕಾಗೆಗಳನ್ನು ಕೊಲ್ಲುವುದು ಅಸಾಧ್ಯವೇ ಅಂತ ನಗ್ತಾನೆ. ಅವನ ಹತ್ರ ಮಾತಾಡಬೇಕಾದ್ರೇ ಆಕಾಶ ಮಾರ್ಗದಲ್ಲಿ ವಜ್ರವೇಗ ಬರ್ತಾ ಇರ್ತಾನೆ. ಈಕೆ ತುಂಬ ಹೆದರಿಕೆಯಿಂದ ಆ ಭವನದೊಳಗಡೆ ಹೊರಟೋಗ್ತಾಳೆ, ಅಂದರೆ ಆ ಮನೆ ಒಳಗಡೆ ಹೊರಟೋಗ್ತಾಳೆ. ಇಲ್ಲಿ ವಜ್ರವೇಗ ತುಂಬ ಹೊಟ್ಟೆ ಕಿಚ್ಚಿನಿಂದ ತನ್ನ ಹೆಂಡತಿ ಹತ್ರ ಯಾರೋ ಮಾತಾಡ್ತಿದಾರಲ್ವಾ, ಅವನನ್ನು ನಿಶ್ಚಯವಾಗಿ ಕೊಂದೇ ಕೊಲ್ತೀನಿ ಅಂದ್ಬಿಟ್ಟು ಖಡ್ಗವನ್ನು ಹಿಡ್ಕೊಂಡು ಅವನ ಮೇಲೆ ಪ್ರಹಾರ ಮಾಡೋದಕ್ಕೆ ಅಂತ ಬರ್ತಾನೆ. ಖಡ್ಗದ ಏಟಿನ ತಪ್ಪಿಸ್ಕೊಂಡಂಥ ಸನತ್ಕುಮಾರ ಸಿಂಹ ಹಾರುವಂಥ ರೀತಿಯಲ್ಲಿ ಆ ವಜ್ರಾಯುಧಕ್ಕೆ ಸಮನಾಗಿರುವಂಥ ತನ್ನ ತೋಳುಗಳಿಂದಲೇ, ತನ್ನ ಕೈಯಿಂದಲೇ ಅವನ ಎದೆಗೆ ಗುದ್ದಿ ಸಾಯಿಸ್ಬಿಡ್ತಾನೆ. ತಕ್ಷಣವೇ ಆ ವಿದ್ಯಾಧರನ ಪ್ರಾಣ ಹೊರಟೋಗುತ್ತೆ. ಇದು ಯಾವುದನ್ನು ಸುನಂದೆ ನೋಡಿರೋದಿಲ್ಲ. ಆಕೆ ಒಬ್ಬಳೇ ಇರ್ತಾಳಲ್ವಾ, ಏಕಾಂಗಿಯಾಗಿರುವಂಥ ಹೆಂಗಸಿನ ಜೊತೆ ಇರೋದು ಸತ್ಪುರುಷರ ಲಕ್ಷಣ ಅಲ್ಲ, ಅದು ಯೋಗ್ಯವಲ್ಲ ಅಂತ ಅಂದ್ಕೊಂಡು ಸನತ್ಕುಮಾರ ಅವನು ಮುಂಚೆ ಇದ್ದಂಥ ಬಳ್ಳಿಯ ಮಂಟಪದ ಹತ್ರ ಹೋಗಿ ಉಳ್ಕೊತಾನೆ. ಸುನಂದೆಯ ಕಾವಲಿಗಿಟ್ಟಿದ್ದಂತಹ ತಂಗಿ ಬರ್ತಾಳೆ ಜಲಕ್ರೀಡೆಯನ್ನು ಮುಗಿಸ್ಕೊಂಡು. ಅಲ್ಲಿ ತನ್ನ ಅಣ್ಣ ಸತ್ತು ಬಿದ್ದಿರೋದನ್ನ ನೋಡಿ ತುಂಬಾ ದುಃಖಿತಳಾಗ್ತಾಳೆ. ಅವಳ ಹೆಸರು ಸಂಧ್ಯಾವಳಿ ಅಂತ. ಸಂಧ್ಯಾವಳಿಗೆ ತುಂಬಾ ದುಃಖ ಆಗುತ್ತೆ. ನನ್ನ ಅಣ್ಣನ ಕೊಂದೋರು ಯಾರು ಅಂತ ತುಂಬ ಸಿಟ್ಟಿಂದ ಅಲ್ಲೆಲ್ಲ ಹುಡ್ಕಾಡ್ತಾಳೆ, ಯಾರೂ ಕಾಣೋದಿಲ್ಲ. ಅವ್ರು ಎಂಥ ಪಾತಾಳದಲ್ಲೇ ಅಡಗಿದ್ರು ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಸುನಂದೆಯನ್ನು ಕರೆದು ಕೇಳ್ತಾಳೆ. ಯಾರು? ಸಂಧ್ಯಾವಳಿ. ಆಗ ಸುನಂದೆ ಕೆಟ್ಟವರನ್ನು ನಾಶ ಮಾಡುವ, ಸತ್ಪುರುಷರನ್ನು ರಕ್ಷಣೆ ಮಾಡುವಂಥ ಸ್ವರೂಪದಿಂದ ಲೋಕವನ್ನು ಕಾಪಾಡತಕ್ಕಂತಹ ಒಬ್ಬ ಪ್ರಭುವು ಬಂದಿದ್ದಾರೆ ಅಂತ ಹೇಳ್ತಾಳೆ. ಇವಳಿಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ ಸಂಧ್ಯಾವಳಿಗೆ. ಆತ ಯಾರು, ಎಲ್ಲಿದ್ದಾನೆ, ತೋರ್ಸ್ ಬಾ ಅಂತ ತುಂಬ ಕೋಪದಲ್ಲಿ ಕೇಳ್ತಾಳೆ. ಸರಿ ಆಯಿತು ಅಂತ ಸುನಂದೆ ಸನತ್ಕುಮಾರ ಇದ್ದಂಥ ಜಾಗಕ್ಕೆ ಸಂಧ್ಯಾವಳಿಯನ್ನು ಕರ್ಕೊಂಡು ಬಂದು ದೂರದಿಂದಲೇ ಅವನೇ ಅಂತ ತೋರಿಸ್ತಾಳೆ. ಈಗ ಸಂಧ್ಯಾವಳಿಗೆ ಮತ್ತಷ್ಟು ಕೋಪ ಹೆಚ್ಚಾಗುತ್ತೆ. ತನ್ನ ಉಗ್ರ ರೂಪದಲ್ಲಿ ಕತ್ತಿ ಗುರಾಣಿಗಳನ್ನು ಹಿಡ್ಕೊಂಡು ಮಾಯೆಯಿಂದ ಅತ್ಯಂತ ಭಯಂಕರವಾಗಿರುವಂಥ ರೂಪವನ್ನು ಸೃಷ್ಟಿ ಮಾಡಿಕೊಂಡು ಅವನನ್ನು ಕೊಲ್ತೀನಿ ಅಂತ ಅವನ ಹತ್ರಕ್ಕೆ ಬರ್ತಾಳೆ. ಯಾರು? ಸಂಧ್ಯಾವಳಿ ತನ್ನ ಉಗ್ರವಾದಂತಹ ಕೆಟ್ಟವಾದಂತಹ ರೂಪದಲ್ಲಿ ಸನತ್ಕುಮಾರನ ಹತ್ರದಲ್ಲಿ ಬಂದು ನಿಂತ್ಕೊಂಡಿದ್ದಾಳೆ. ಅವನು ಎಷ್ಟು ಚೆನ್ನಾಗಿದ್ದಾನಲ್ವಾ, ತುಂಬ ಸುಂದರವಾಗಿರುವಂಥ ರೂಪವನ್ನು ನೋಡಿ ಕೊಲ್ಲೋದಿಕ್ಕೆ ಅಂತ ಬಂದಿರೋ ಸಂಧ್ಯಾವಳಿಗೆ ಅವನ ಮೇಲೆ ಮನಸ್ಸಾಗ್ಬಿಡುತ್ತೆ. ಅವನ ರೂಪಕ್ಕೆ ಚೆಲುವಿಗೆ ಮನಸ್ಸೋತಂಥ ಸಂಧ್ಯಾವಳಿ ಇರೋಂಥ ಕೋಪ ದ್ವೇಷ ಎಲ್ಲವನ್ನ ಬಿಟ್ಟು ಅವನ ಮೇಲೆ ಅತಿಯಾದಂಥ ಪ್ರೀತಿಯಿಂದ ಕಾಮನ ಬಾಣಗಳಿಗೆ ತುತ್ತಾಗಿರುವಂತಹ ಹೆಂಗಳೆಯರಂತೆ ಇವಳು ಸಹ ಅವನಿಗೆ ತನ್ನ ಮನಸ್ಸನ್ನು ಕೊಟ್ಬಿಡ್ತಾಳೆ. ಆಕೆ ತನ್ನ ಮನಸ್ಸಲ್ಲೇ ನನ್ನ ಅಣ್ಣನು ತನ್ನ ದೋಷದಿಂದಲೇ ಸತ್ತೋಗಿದ್ದಾನೆ, ಈತ ಯಾವ ತಪ್ಪನ್ನು ಮಾಡಲಾರ, ಇವನಲ್ಲಿ ಯಾವುದೇ ದೋಷ ಇಲ್ಲ ಅಂತ ಅಂದ್ಕೊಂಡು ತನ್ನ ವಿಕಾರವಾದಂಥ ರೂಪವನ್ನು ಕೊನೆಗಾಣಿಸ್ಕೊಂಡು ನಿಜವಾದಂಥ ರೂಪಕ್ಕೆ ಬಂದು ಅಣ್ಣನಿಗೆ ಮಾಡಬೇಕಾಗಿರುವಂಥ ಎಲ್ಲ ಶವ ಸಂಸ್ಕಾರವನ್ನು ಮಾಡಿ ಮುಗಿಸಿ ಸ್ನಾನವನ್ನು ಮಾಡಿ ಸನತ್ಕುಮಾರನ ವಿರಹದ ಬೇಗೆಯಲ್ಲಿ ಬೆಂದು ಕರಗಿ ಕೊರಗಿ ಶಕ್ತಿಗುಂದಿ ಹೋದಂತಹ ಶರೀರವುಳ್ಳವಳಾಗಿ ಸುನಂದೆಯ ಬಳಿಗೆ ಬಂದ್ಬಿಟ್ಟು, ಇಲ್ಲಿ ನೋಡು ಸುನಂದೆ, ನಿನ್ನ ಅನುಗ್ರಹವಿದ್ದರೆ ಮಾತ್ರ ನಾನಿನ್ನು ಬದುಕುವೆನು. ನೀನು ನನಗೆ ಸಹೋದರಿಯೂ ಒಳ್ಳೆಯ ಗೆಳತಿಯೂ ಆಗಿರುವೆ. ಆದ್ದರಿಂದ ನೀನು ಆ ಕುಮಾರನಲ್ಲಿಗೆ ಹೋಗಿ ಹೀಗೆ ಹೇಳು, ವಿಜಯಾರ್ಧ ಪರ್ವತದಲ್ಲಿರುವಂತಹ ಅಗ್ರಮಂದಿರವೆಂಬ ಪಟ್ಟಣದ ಒಡೆಯನಾದ ಅಶನಿವೇಗ ವಿದ್ಯಾಧರನಿಗೂ ವಿದ್ಯುತ್ಪ್ರಭೆ ಎಂಬ ಮಹಾರಾಣಿಗೂ ಜನಿಸಿದ ಸಂಧ್ಯಾವಳಿಗೆ ಇನ್ನು ನೀವೇ ಆಶ್ರಯವೆಂದು ಹೇಳು. ಅವಳು ನಿಮಗೆ ಮನಸೋತಿದ್ದಾಳೆ, ಅವಳನ್ನು ನೀವು ನಿಶ್ಚಯವಾಗಿಯೂ ಸ್ವೀಕರಿಸಬೇಕು ಎಂದು ಹೇಳು. ಈ ಥರದ ಒಂದು ಸಂದೇಶನ ಸಂಧ್ಯಾವಳಿ ಸುನಂದೆಯ ಕೈಲಿ ಹೇಳಿಸಿ ಸನತ್ಕುಮಾರನ ಬಳಿ ಕಳಿಸ್ತಾ ಇದ್ದಾಳೆ. ಈಗ ಪ್ರಶ್ನೆ ಏನು ಅಂತಂದ್ರೆ, ಸುನಂದೆ ಈಗ ಆಲ್ರೆಡಿ ಸನತ್ಕುಮಾರನೇ ತನ್ನ ಪತಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾಳೆ. ಆದ್ರೆ ಸನತ್ಕುಮಾರನಿಂದ ಇನ್ನೂ ಒಪ್ಪಿಗೆ ಬಂದಿಲ್ಲ, ಅವಳ ಕಥೆಯನ್ನಷ್ಟೇ ಇನ್ನೂ ಹೇಳ್ಕೊಂಡಿದ್ದಾಳೆ. ವಿಷಯ ಹಿಂಗಿರ್ಬೇಕಾದ್ರೆ ಅವಳು ಯಥಾವತ್ತಾಗಿ ಸಂಧ್ಯಾವಳಿ ಹೇಳಿರುವಂತ ಮಾತುಗಳನ್ನ ಸನತ್ಕುಮಾರನಿಗೆ ಹೋಗಿ ಹೇಳ್ತಾಳ, ಅಥವಾ ಇವರಿಬ್ರು ಮಧ್ಯೆ ಏನಾದ್ರೂ ವಾಗ್ವಾದ ನಡೆಯುತ್ತಾ? ಸನತ್ಕುಮಾರನಿಗೆ ಇಬ್ರು ಜೋಡಿ ಆಗ್ತಾರಾ ಅಥವಾ ಯಾರಾದ್ರೂ ಒಬ್ರು ಮಾತ್ರ ಮದುವೆ ಆಗ್ತಾರಾ? ಅವನು ಯಾರನ್ನ ಸ್ವೀಕಾರ ಮಾಡ್ತಾನೆ, ಯಾರನ್ನ ತಿರಸ್ಕಾರ ಮಾಡ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.